Hi, welcome to Y T Lovely YouTube channel. ಇವತ್ತಿನ ವೀಡಿಯೋಪ್ಪ ಏನು ಬಂದುಬಿಟ್ರೆ, ನಾನು ಉದಯನ ಮೇಲೆ ಪ್ರ್ಯಾಂಕ್ ಮಾಡ್ತಾಯಿದ್ದೀನಿ. ಏನು ಪ್ರ್ಯಾಂಕಪ್ಪ ಅಂತಂದರೆ, ನನ್ನ ಫ್ರೆಂಡ್ ಬರ್ತಾಯಿದ್ದಾನೆ, ಗಾಡಿ ತೊಗೊತೀನಿ ಅಂತ, ಸುಮ್ಮನೆ ನನ್ನ ಗಾಡಿನೇ ಕೊಡ್ತೀನಂತ ನಾನು ಉದಯನ ಮೇಲೆ ಪ್ರ್ಯಾಂಕ್ ಮಾಡ್ತೀನಿ. ಈಗ ನನ್ನ ಫ್ರೆಂಡ್ ಬರ್ತಾಯಿದ್ದಾನೆ, ಅವ್ನು ಬಂದಮೇಲೆ ಅವ್ರನ್ನ ಕರೆಸ್ತೀನಿ. ನನ್ನ ಗಾಡಿ ನಾನು ತೊಗೊಂಬಂದಿಲ್ಲ, ಅವ್ರ ಹತ್ರನೇ ಅವರಿಂದನೇ ಕ ತರಿಸ್ತೀನಿ ನನ್ನ ಗಾಡಿ. ಅವರಿಂದನೇ ತರಿಸ್ಬಿಟ್ಟು ನಾನು <coughs> ವೀಡಿಯೋ ಮಾಡಿಸ್ತೀನಿ. ಈಗ ನೋಡೋಣ, ಅವನು ಉದಯ ಎಷ್ಟು ಗಾಡಿ ಮೇಲೆ ನನ್ನ ಪ್ರೀತಿ ಇದೆ, ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ, ಗಾಡಿ ಕೊಡ್ಸೋಕೆ ಬಿಡ್ತಾನೋ ಇಲ್ಲೋ ನೋಡೋಣ. ಫೋನ್ ಒಂದು ಹತ್ತು ನಿಮಿಷ ವೇಟ್ ಮಾಡೋಣ, ಅವನಿಗೆ ಫೋನ್ ಮಾಡ್ತೀನಿ.
A few moments later.
ನನ್ನ ಫ್ರೆಂಡ್ ಬಂದ ಈಗ, ನೋಡೋಣ ಅವ್ರು ಬರ್ತಾರೆ, ಅವರು ಬರ್ತಾಯಿದಾರೆ, ಅಲ್ಲಿ ಬರ್ತಾಯಿದಾರೆ ಆಗಲೇ. ಇವರೇ ಗಾಡಿ ತೊಗೊಳ್ಳೋದು.
ಏನಾಗಿ ಆರಾಮಿದ್ಯಾ?
ಹ್ಞೂ ಆರಾಮಪ್ಪ, ನೀನು?
ಏನು ಬೈಕಲ್ಲಿ ಬೈಕ್ ಕಾಣಿಸ್ತಿಲ್ಲಲ್ಲ?
ಇಲ್ಲ ಬರ್ತಾಯಿದಾರೆ, ಅಲ್ಲಿ ತಗೊಂಬರ್ತಾರೆ. ಫೋನ್ ಮಾಡಿದೆ, ನಾನು ಇಲ್ಲೇ ಕೂತ್ಕೊಂಡಿದ್ದೆ, ನೀನು ಫೋನ್ ಮಾಡಿದ್ದಕ್ಕೆ ಅದಕ್ಕೆ ಅವ್ರಿಗೆ ಹಂಗೆ ಫೋನ್ ಮಾಡಿದೆ, ತೊಗೊಂಬರ್ತಿದಾರಲ್ಲ.
ಹಾಂ, ಏನು ತ್ರೀ ಡೇಸ್ ಡಿಲೇ ಆಯ್ತಲ್ಲ?
ಇಲ್ಲ, ನನಗೆ ಒಂದು ಸ್ವಲ್ಪ ಈ ಹಬ್ಬ ಬೇರೆ ಇತ್ತಲ್ಲ, ಗಣೇಶ ಹಬ್ಬ, ಹಂಗೆ ಸ್ವಲ್ಪ ತಿರ್ಗಾಡೋಕೆ ಬೇಕಿತ್ತು, ಹಂಗಾಗಿ ನಾನು ಇದು ಮಾಡಿದೆ.
ಹಾಂ,
ಅದಕ್ಕೆ ಇವತ್ತು ಸ್ವಲ್ಪ ನನಗೆ ಸ್ವಲ್ಪ ಅಮೌಂಟ್ ಸ್ವಲ್ಪ ಬೇಕಾಗೈತೆ ಈಗ, ಹಂಗಾಗಿ ನಿನ್ನ ಸುಮ್ಮನೆ ಬಾಪ ಮತ್ತು ಇನ್ನೇನು ತೊಗೊಂಡೋಗ್ಬಿಡು ಅಂತ ಬಿಟ್ಟೆ ನಾನು.
ಸರಿ ಸರಿ. ಎಷ್ಟೊತ್ತಾಗುತ್ತೆ ಬೈಕ್ ಬರೋಕ್ಕೆ? ಬರ್ತಾ ಇದೆಯಾ ಬೈಕ್?
ಹಾಂ ಬಂತಲ್ಲ, ಇಲ್ಲೇ ಇದೆ, ಬಲ್ಲಿ ನಿಂದ್ರಿಸಲಿ.
ಏನಿಗೆ ಫೋನ್ ಮಾಡಿದ್ದ?
ಇಲ್ಲ ಬಾ, ಇಳಿದು ಬಾ.
ಏನು
ಇದೆ ನೋಡಿ ಗಾಡಿ,
ಏನು
ಹೊಸದೈತಲ್ಲಿ.
ಹೊಸದೇ, ತೊಗೊಂಡು ಎರಡು ತಿಂಗಳಾಗಿದೆ ಅಷ್ಟೇ.
ಏನು ಏನು ಮ್ಯಾಟ್ರ?
ಗಾಡಿ ಮಾರ್ತಾಯಿದ್ದೀನಿಲೇ.
ಎದಕ್ಕೆ
ಏ ಎದಕ್ ಮಾಡ್ತೀಯ?
ಹಾಂ
ಎದಕ್ಕೆ ಮಾರ್ತಿ?
ಎದಕ್ ಮಾಡ್ತಿ?
ಇಲ್ಲ, ಸ್ವಲ್ಪ ನನಗೆ ಮನೆ ಕಿರಿಕಿರಿ ಆಗ್ಬಿಡುತ್ತೆ ಇದರಿಂದ. ನನಗೀಗ ತಾಂಬಂದಿಂದ ಅಮೌಂಟದು
ಎದಕ್ಕೆ ಎದಕ್ಕೆ ಕಿರಿಕಿರಿ?
ಹ್ಞೂ.
ಗಾಡಿ ತಂಬರ ಯಾರು ಎಲ್ಲಿದಾರ?
ಇವರೇ ಗಾಡಿ ತಂಬೋದು, ಅದಕ್ಕೆ ಕರೆಸಿ ನೋಡು.
ಎದಕ್ಕಣ್ಣ ಎಷ್ಟಕ್ಕೆ ತಂತಿದ್ರಣ್ಣ ನೀವು?
ಏ ಹೇಳಿದ್ವಿ, ಮಾತಾಡಿದ್ದೀನಿ ಅವನ ಹತ್ರ.
ಹಾಂ,
ನನ್ನ ಹತ್ರ ಮಾತಾಡಂಬಿಡೋನು.
ಅವನಿಗೆ ಪ್ರಾಬ್ಲಮ್ ಅಂತ ಅಂತೇಳಿ ಕೊಡ್ತಾ ಇದ್ದಾನೆ. ಸೊ ನಾನು ನನಗೆ ಡ್ರೀಮ್ ಇತ್ತಾ
ಇಲ್ಲ ಬೇಕಂದ್ರೆ ರೊಕ್ಕ ನೋಡೋಣ, ನಾವು ಗಾಡಿ ಕೊಡೋಕಲ್ಲ ಅಣ್ಣ. ಗಾಡಿ ಮಾರಕ್ಕೆ ನಮಗೆ ಇಷ್ಟಿಲ್ಲ, ನಾವು ಗಾಡಿ ಅಮೌಂಟೇ ಅಡ್ಜಸ್ಟ್ ಮಾಡ್ತೀವಲ್ಲ ಸಾಯಂಕಾಲ ತನಕ ಬೇಕಂದ್ರೆ.
ಇಲ್ಲ, ನಾನು ಅವನ ಹತ್ರ ಮಾತಾಡಿದ್ದೀನಪ್ಪಿ. ಹಾಂ,
ಏ ಕೊಡಬೇಡಾಗೇನು.
ಏ ಇಲ್ಲ,
ಇಲ್ಲ, ಅವನು ಮೊದಲೇ ನನ್ನ ಹತ್ರ ಒಂದು ಇಪ್ಪತ್ತು ಮೂವತ್ತು ಸಾವಿರ ಸಾಲ ಇಸ್ಕೊಂಡಿದ್ದಾನ.
ಏ ಇಲ್ಲ.
ಅವಲ್ಲ ಇಸ್ಕೊಂಡಿನಿ ಅಡ್ವಾನ್ಸ್ ಆಗಲೇ.
ಆ ಅಡ್ವಾನ್ಸ್ ಬೇಕಂದ್ರೆ ಇನ್ನೊಂದು ಗಂಟೆ ಒಂದು ಅರ್ಧ ತಾಸು
ಇಲ್ಲ, ಅಡ್ವಾನ್ಸ್ ಏನ ಸಾಯಂಕಾಲ ಕೊಡೋಣ.
ಏ ಇಲ್ಲ, ನಾನು
ಬಿಟ್ಟು ಅಡ್ಜಸ್ಟ್ ಮಾಡಿ ಕೊಡ್ತೇವಳ, ಗಾಡಿ ಕೊಡೋಕಲ್ಲ ನಾವು.
ಏ ಇಲ್ಲ ಸೂರ್ಯ, ಇನ್ನೂ ಎಷ್ಟೈತೆ ಬ್ಯಾಲೆನ್ಸ್? ನಾನು ಯಾಕೆ
ಇಲ್ಲ, ನಾವು ಗಾಡಿ ಮಾತ್ರ ಕೊಡಕಲ್ಲ.
ಬ್ಯಾಲೆನ್ಸ್ ಹಾಕ್ತೀನಿ.
ಏ ಬ್ಯಾಡ, ಸುಮ್ಮನೆ ಕುಯ್ ಕೊಳ್ಳೆ.
ಇಲ್ಲ ಇಲ್ಲ ಕೊಡಕಲ್ಲ ಗಾಡಿ, ಇಲ್ಲ ಕೊಡಕಲ್ಲ, ಇಲ್ಲ ಬಿಡ.
ಇಲ್ಲ ಕೊಡು ಕೊಡು. ಏಯ್ ಬಾ ಕೊಡು ಗಣಿ.
ಇಲ್ಲ ಏ ಕೊಡಕಲ್ಲ, ಗಾಡಿ ಕೊಡಕಲ್ಲ ಅವಳು.
ಏ ಇಲ್ಲ ಬಿಡ ಸುಮ್ನೆ ಏನ.
ಏನ್ಲೇ ಹೆಂಗೆ ಮಾತಾಡ್ತಾರೆ ಹುಡುಗರು? ಏನು ಅವ್ರು ಕೇಳಿದ್ದೆ ನಾನು ನಿನ್ನ ನಿನ್ನ ಗಾಡಿ ಅವ್ರದ್ದು ಗಾಡಿ.
ನಂದೇ ಏನಂದ್ರೆ ಕೊಡ್ಲೆ, ಕೊಡು ಕೊಡು ಬೇಗ ಕೊಡು.
ಏ ಕೊಡಕಲ್ಲ, ಯಾರದನ್ನ ಸಂಬಂಧ ಇಲ್ಲ, ನಾವು ಕೊಡ ರೊಕ್ಕಲ್ಲ ನಿಮಗೆ ಕೊಡ್ತೀವಿ ನಾವು ಸಾಯಂಕಾಲ ಅಣ್ಣ. ನಿಮ್ಗೆ ಎಷ್ಟು ಅಮೌಂಟ್ ನಾವು ಕೊಡ್ತೀವಿ ಸರ್.
ಅವರಿಗೆಲ್ಲ ನನಗೆ ಅಮೌಂಟ್ ಬೇಕಾ, ನನಗೆ
ನಾವು
ಆಯ್ತು, ನಿಮಗೂ ಅಡ್ಜಸ್ಟ್ ಮಾಡ್ತೀವಿ
ಬೇಕಾ?
ಕೊಡ್ತೀವಣ.
ಇಲ್ಲ ಇಲ್ಲ ಸ್ವಲ್ಪ ಇಲ್ಲ ಉದಯ, ನನಗೆ ಸ್ವಲ್ಪ ಅರ್ಜೆಂಟ್ ಐತೆ, ನನಗೆ ಬೇಕು ಅದಕ್ಕೆ.
ಸಾಯಂಕಾಲ ತಟ್ಟಿಗೆ. ನಾವು ಕೇಳ್ತೀವಿ ಬೇಕಂದ್ರೆ ಸಾಯಂಕಾಲ. ಇಲ್ಲ ಇಲ್ಲ ಕೊಡಕಲ್ಲ, ಸಾಯಂಕಾಲ ತಟ್ಟಿ ಹೋಗಿ ಕೇಳಂಬ, ಇಲ್ಲಿದ್ರೆ
ಈಗ ಸಾಯಂಕಾಲ ತಡಿ ಎಲ್ಲ ನನಗೆ ಕೊಡು ಬೇರೆ ತಲೆ.
ಇಸ್ಕೊಂಬಂಬ ಅಲ್ಲಿ ಯಾರ ತಕನ
ನಾನು ಅವೆಲ್ಲ ಅಡ್ವಾನ್ಸ್ ಕೊಟ್ಟು ಇಸ್ಕೊಂಡೇನು ಅವ್ರ ಹತ್ರ,
ಇಲ್ಲ ಸ ಕೊಡಂಗಿಲ್ಲ.
ಬೇರೆ ಅಡ್ವಾನ್ಸ್ ಕೊಟ್ರೆ ಆಯ್ತು ಅಣ್ಣ. ಅಣ್ಣ ಒಂದು ಗಂಟೆ ಅಣ್ಣ ಕೊಡ್ತೀವಿ ಅಡ್ವಾನ್ಸ್, ಆಯ್ತಾ?
ಇಪ್ಪತ್ತೈದು ಸಾವಿರ ಇಸ್ಕೊಂಡನಪ್ಪ ಅಡ್ವಾನ್ಸ್.
ಆಯ್ತು, ಒಂದು ಗಂಟೆ ಕೊಡ್ತೀವಿ ನಾವು.
ನನ್ನ ಹತ್ರ ಇಲ್ಲ ಅಲ್ಲಿ ಬೇಡ ನನಗೆ.
ಅಲ್ಲ ಬೈಕ್ ಅವಂದಂತ ಅವ್ನ ಕಷ್ಟ ಐತೆ ಅಂತ ಅವ್ನು ಮಾರಾಕತ್ತಾನ ಬಿಡು, ನಿಮ್ಗೆ ಯಾಕೆ
ಅವನು
ನಮಗೆ ಇಷ್ಟಿಲ್ಲ ಅಣ್ಣ ಕೊಡಕ ಆತಂದ್ರ ಅಮೌಂಟ್ ಎಲ್ಲ ಕೊಡ್ತೀವಿ, ಒಂದು ಗಂಟೆ ಬಿಟ್ಟು
ಯಾಕೆ? ಹಾಂ,
ಅಮೌಂಟ್ ನನಗೆ ಬೇಕಾ, ಅವ್ರಿಗೆ ಬಿಟ್ಟಲ್ಲ.
ಕೊಡ್ತೀವಿ ಅಣ್ಣ.
ಅದಕ್ಕೆ ನಾನು ಹಾಂ
ನಾನು ತ್ರೀ ಡೇಸ್ ಹಿಂದೆನೇ ಕೊಟ್ಟಿನಪ್ಪ ಫಿಫ್ಟಿ ಫೈವ್ ತೌಸಂಡ್ ಅವನಿಗೆ ಆಲ್ರೆಡಿ ಅಡ್ವಾನ್ಸ್
ಇಲ್ಲ ಇಲ್ಲ ಅಣ್ಣ,
ನಿಮಗುಟ್ಟು ಏನು ಹೇಳಿದ್ದಿಲ್ಲ.
ಮಾಡಿದ್ದೀನಿ.
ಈಗ ಏನಂದ್ರೆ ಗಾಡಿ ನಿಮ್ಮ ಹತ್ರ ಐತೆ ನೋಡಿ, ನೀವು ಕರ್ಸಿದೆ ಗೊತ್ತಾಯ್ತು ಅಷ್ಟೇ, ಇಲ್ಲಾಂದ್ರೆ ನಾನು ಸುಮ್ಮನೆ ಕೊಟ್ಟು ಬಿಡ್ತಿದ್ದೆ.
ನೀ ಎಲ್ಲ ಅಮೌಂಟ್ ನಿನಗೆ ಕೊಡ್ತದೆ.
ಇಲ್ಲ ಬಿಡು, ಇಲ್ಲ ಕೊಡಂಗಿಲ್ಲ ಬಿಡು.
ಇಲ್ಲ ಇಲ್ಲ ಕೊಡಕಲ್ಲ, ಗಾಡಿ ಕೊಡಕಲ್ಲ. ಅಮೌಂಟ್ ಒಂದೇ ಬೇಕಂದ್ರೆ ಸಾಯಂಕಾಲ ತಟ್ಟಿ ಕೊಡ್ತೀವಿ ಅಣ್ಣ.
ಇಲ್ಲ ನನಗೆ ಸ್ವಲ್ಪ ಅಮೌಂಟ್ ಅರ್ಜೆಂಟ್ ಐತೆ, ಅವರು ನನಗೆ ಪ್ರಾಬ್ಲಮ್ ಭಾಳ ಐತ್ಲೆ, ಅದಕ್ಕೆ ಅವ್ರು ದೂರಿಂದ ಬಂದಾರ ಈಗ.
ಸಾಯಂಕಾಲ ತಟ್ಟಿಗೆ ಅಂದ್ರೆ ಆಗಲ್ಲಪ್ಪ, ಅವ್ನಿಗೆ ಏನೋ ಪ್ರಾಬ್ಲಮ್ ಅಂತ ತಡಿ ನಾನು ಇವಾಗ ಅಡ್ವಾನ್ಸ್ ಇಲ್ಲ, ಇನ್ನು ರಿಮೈನಿಂಗ್ ಅಮೌಂಟ್ ಇವಾಗ ಪೇ ಮಾಡಿ ತೊಗೊಂಡೋಗ್ತಾ ಇದ್ದೀನಿ.
ಇಲ್ಲ ಇಲ್ಲ ಅಣ್ಣ ಕೊಡಕಲ್ಲ ಗಾಡಿ.
ಇಲ್ಲ ಇಲ್ಲ ಬಿಡು.
ಏ ಇಲ್ಲ ಕೊಳ್ಳೆ ಬೇಗ ಕೊಳ್ಳೆ.
ಏ ಇಲ್ಲ ಇಲ್ಲ.
ಏ ಕೊಡಕಲ್ಲ ಗಾಡಿ ಕೊಡಕಲ್ಲ.
ಏ ಇಲ್ಲ
ಇಲ್ಲ ಬೇಗ ಕೊಡಕಲ್ಲ.
ಯೋಗಿ ಪೇಮೆಂಟ್ ಮಾಡಲ?
ಹಾಂ ಮಾಡು, ನನಗೆ ಮಾಡ್ತೀನಿ.
ಇಲ್ಲ ಅಣ್ಣ, ನೀವು ಪೇಮೆಂಟ್ ಮಾಡಿದ್ರೆ ಸಹ ಗಾಡಿ ಬೇಗ ಕೊಡಕಲ್ಲ ಅಣ್ಣ.
ಏ ಇಲ್ಲ ಮಾಡ್ಬೇಡಣ, ಗಾಡಿ ಬಿ ಆಗೋಣ
ಏ
ಏನು ಹಂಗೆ ಮಾತಾಡ್ತಾರೆ ಹುಡುಗರು?
ಪೇಮೆಂಟ್ ಮಾಡಿ.
ಇಲ್ಲ ಬೇಗ ನಂತ ಕೈತಾಳೆ ನಾನು ಬೇಕಾರ.
ಆಯ್ತು ಅವಳು ಹೆಂಗೆ ಕೊಡ್ತಾರೆ ನೋಡ್ತೇವೆ.
ಹಾಂ ಆಯ್ತು, ಹೆಂಗೆ ತಗೊಂಡು ಹೋಗ್ತಾರೆ.
ಕೊಳ್ಳೆ ಬೇಗ ಕೊಳ್ಳೆ
ಇಲ್ಲ ಇಲ್ಲ ಇಲ್ಲ.
ಕೊಡಕಲ್ಲ, ಕೊಡಬಲ್ಲ,
ಕೊಳ್ಳೆ ಗಣಿ.
ಏ
ಕೊಡಕಲ್ಲ, ಗಾಡಿ ಕೊಡೋದೇ ಇಲ್ಲ.
ಏ ಗಣೆ
ಅಲ್ಲೋ ಗಾಡಿ ಏನೋ ಒಂದು ಪ್ರಾಬ್ಲಮ್ ಅಂತ ಮಾರಾಕತ್ತಾರೆ.
ಇಲ್ಲ ಅಣ್ಣ, ನೀವು ಅಮೌಂಟ್ ಮಾಡೋದು ವೇಸ್ಟ್. ನಾವು ಸಾಯಂಕಾಲ ನಾವು ನಿನ್ನೆ ಒನ್ ಅವರ್ ಹೇಳಿವಲ್ಲ, ಒನ್ ಅವರ್ ಬಿಟ್ಟು ನಾವು ನಿನಗೆ ಕೊಡ್ತೀವಿ.
ಇಲ್ಲಲೇ ಆತು ಕೊಡೋದಲ್ಲ, ನನ್ ನನಗೆ ಬೇಕು, ನನಗೆ ಅಮೌಂಟ್ ಬೇಕು.
ನಿನಗೆ ಗುಣ ಕೊಡ್ತತೆ, ನಿನಗೆ ಗುಣ ಕೊಡ್ತತೆ, ಆತ ಗುಣ ಕೊಡ್ತತೆ, ಆಯ್ತಾ?
ಇಲ್ಲ ನನಗೆ ಸ್ವಲ್ಪ ಗಾಡಿಂದ ಮನ್ಯಾಗ ಸ್ವಲ್ಪ ಕಿರಿಕಿರಿ ಜಾಸ್ತಿ ಆಯ್ತು ನನಗೆ, ಬೇಡ ಬೇಡ.
ಏನ್ ಕಿರಿಕ ನಾನು ಇಟ್ಕೊಂಡ್ ಆಯ್ತಾ ಗಾಡಿ? ನಿನಗೆ ರೊಕ್ಕ ಕೊಟ್ಟು ನಾನು ಇಟ್ಕಂತ.
ಅದೇ ಅವ್ರಿಗೆ ಕೂಡ ನಾನು ಬಿಡ್ಸಂತ ಅಲ್ಲ, ನಾನು ಮತ್ತೆ ಬಿಡ್ಸಂತೀನಿ ಒಂದು ಇನ್ನೊಂದು ಆರು
ಇಲ್ಲ ಬೇಡ ಬೇಡ ಬೇಡ,
ಇಲ್ಲ ಇಲ್ಲ
ತಿಂಗ್ಳು ಬಿಟ್ಟು ನಾನು ಬಿಡ್ಸಂತೀನಿ,
ಮನೆಗಳವ್ರು ಇಟ್ಕೊಂಬದೇ ಬೇರೆ, ಬೇರೆ ಇಟ್ಕೊಂಬದೇ ಬೇರೆ ಅತ್ತೆ.
ಬೇಡ ಬೇಡ.
ಒಂದು ಆರು ತಿಂಗ್ಳು ಬಿಟ್ಟು ನಾನು ಬಿಡಿಸಿ ಅಂತನೇ.
ಬೇಡ, ನಾವೇ ಇಟ್ಕೊಂತೀವಿ ಹೇಳು.
ಇಲ್ಲ ಒಂದು ಆರು ತಿಂಗ್ಳು ಬಿಟ್ಟು ಬಿಡಿಸಿ ಅಂತ ನಾನು ಮತ್ತೆ ವಾಪಸ್ ಕೊಡು.
ಇಲ್ಲ ಇಲ್ಲ ಬೇಡ, ಇಲ್ಲ ಅಣ್ಣ ನಾವು ಕೊಡಕಲ್ಲ ಅಣ್ಣ ಗಾಡಿ. ಅಮೌಂಟ್ ಏನು ಹಾಕ್ಬೇಡ್ರ, ನಾವೇನು ಕೊಡಕಲ್ಲ ಗಾಡಿ.
ನನಗೆ ಪೇಮೆಂಟ್ ಮಾಡಪ್ಪ ಅಂತ ನಾನು
ಪೇಮೆಂಟ್ ಮಾಡಿ
ಇಲ್ಲ
ಕೊಡಿಸ್ತೀನಿ, ನನಗೆ ಪೇಮೆಂಟ್
ಆಯ್ತು ಅಣ್ಣ, ನಾವು
ಅಣ್ಣ, ನಾವು
ಮಾಡು.
ಪೇಮೆಂಟ್ ಮಾಡೋದೇ ವೇಸ್ಟ್, ನಾವು ಹಾಕೊಂಡು ಗಾಡಿ ಕೊಡಕಲ್ಲ ನಾವು.
ವಾಪಸ್ ನೀನು ಅದೇನು ಕೊಟ್ಟಿ ಅದು ವಾಪಸ್ ಪೇ ಪೇ ಮಾಡ್ತೀವಿ ಬಿಡೋಣ.
ಇಲ್ಲ ನಾನು ಅವಲೇ ಅವು ಇರೋ ಊಟ ನಾನು ಬೇರೆ ತಲೆ ಕೊಟ್ಟೆ, ನೀನು ಕೊಟ್ಟಿರೋ
ಹಾಂ
ನೀನು ಎಲ್ಲಾನ ಕಟ್ಕ
ಅಡ್ವಾನ್ಸು.
ಕೊಟ್ಟದ ಇದು ಅದ ರೊಕ್ಕ
ಡಾಕ್ಯುಮೆಂಟ್ಸ್, ನಾವು ಕೊಡಕಲ್ಲ ಗಾಡಿ ಮಾತ್ರ
ಇಲ್ಲ
ಇಸ್ಕೊಂತೀವಿ,
ಕೊಡಕಲ್ಲ.
ಇಲ್ಲ ಇಲ್ಲ ಕೊಡು
ಇಲ್ಲ ಇಲ್ಲ ಕೊಡಕಲ್ಲ.
ಅಡ್ಜಸ್ಟ್ ಮಾಡ್ತೀವಿ.
ಕೊಡು ಗಣೆ.
ಪೇ ಮಾಡಿ ನೋಡಪ್ಪ.
ಇಲ್ಲ ಬಿಡೋಣ,
ಹ್ಞೂ ಪೇಮೆಂಟ್ ಕೂಡ ಆಯ್ತು ನೋಡು, ಕೊಡು ಕೊಡು
ಆಯ್ತು, ನಾವು ಗಾಡಿ ಕೊಡಕಲ್ಲ ಅಣ್ಣ.
ಗಾಡಿ ಕೊಡಲ್ಲ ಕೊಡಕ್ಕಲ್ಲ.
ನಾವು ಹೇಳಿವಲ್ಲ ನಿಂದು ಅಮೌಂಟ್ ಇನ್ನೂ ಒಂದು ಅವರ್ ಬಿಟ್ಟು
ಕೊಡು ಗಣೆ.
ಇಲ್ಲ ನಿಂದೇನೈತೆ ನೀವು ಅಣ್ಣ, ನೀವು ಪೇ ಮಾಡಿ ಅಲ್ಲಣ್ಣ,
ಕೊಡ್ತೀವಂತ, ನೀವು ಹಾಕಿದ್ರೆ ನಾವೇನು ಮಾಡೋದು?
ನೀವೇನಿದ್ರು ಡಿಸ್ಕಸ್ ಮಾಡಿ ಬೇಗ ಮಾಡಿ ಹೋಗಿ, ನಾನು ಬೇರೆ ಬೇರೆ ಕೆಲಸ ಬೇರೆ ಕಡೆ ಕೆಲಸ ಐತೆ.
ಆ ಅಮೌಂಟ್ ಕೊಡ್ತೀವಿ.
ಕೊಡ್ರಲ್ಲೇ, ಸುಮ್ಮನೆ ಕಿರಿಕಿರಿ ಮಾಡಬೇಡ್ರಿ. ಲೇ ನಂದು ಪ್ರಾಬ್ಲಮ್ ನಿಮ್ಮದಲ್ಲ
ಕೊಡಕಲ್ಲ ನಿಂದೇ ಆಗ್ಲಪ್ಪ. ನಾವು ಸಾಯ ನೀನು ಸಾಯಂಕಾಲ ತಟ್ಟಿ ಅಡ್ಜಸ್ಟ್ ಮಾಡ್ತೀವಿ, ಇನ್ನೊಂದೊಂದು ಅವರ್ ಬಿಟ್ಟು ಕೊಡ್ತೀವಿ ಆಯ್ತು ಅಮೌಂಟು. ನಿನ್ನೆ ಸಾಯಂಕಾಲ ತಟ್ಟಿ ಅಡ್ಜಸ್ಟ್ ಮಾಡ್ತೀವಿ.
ಲೇ, ಗಾಡಿ ನಂದು, ಗಾಡಿ ನಂದು,
ಯಾರ್ದನ್ನ ಆಗ್ಲಯ್ಯ, ನಾವು ಕೊಡ ಏ ನಾವು ಕೊಡಕಲ್ಲ, ನಾವು ಕೊಡಕಲ್ಲ ಗಾಡಿ ಕೊಡಕಲ್ಲ, ಏನು ಕೊಡಕಲ್ಲ.
ಗಾಡಿ ನಂದು, ನಾನು ಕೊಡೋ ನನಗೆ ಪ್ರಾಬ್ಲಮ್ ಜಾಸ್ತಿ.
ನಿಂದೇ ಗೊತ್ತತೆ, ನಮ್ದೇನಲ್ಲ.
ಪ್ರಾಬ್ಲಮ್ ಯಾರು ನೋಡ್ಕೊಂಬೇಕಲ್ಲ ಅಂದು, ಪ್ರಾಬ್ಲಮ್
ಏ ಇರ್ಲು, ಕೊಡಕಲ್ಲ ಗಾಡಿ, ಕೊಡಕಲ್ಲ
ಆ ನೀವು ನನಗೆ
ಯಾರು ನೋಡ್ಕೊಂಬೇಕಲ್ಲ.
ಗಾಡಿ ಕೊಡಕಲ್ಲ.
ಸಹಾಯ, ನೀವು ನಮಗೆ ಸಹಾಯ ಮಾಡಿಲ್ಲ, ಮಾಡಿದ್ರೆ ನಾವು ನಿಮಗೆ ಸಹಾಯ ಮಾಡ್ತೀವಿ ಹಂಗೆ.
ಮಾಡ್ತೀವಿ ಇವತ್ತು ಸಾಯಂಕಾಲ ತಟ್ಟಿ
ಇಲ್ಲ ಮಾಡಲ್ಲ
ಅಮೌಂಟ್ ಅಡ್ಜಸ್ಟ್ ಆದ್ರೆ
ಕೊಡ್ತೀವಿ.
ಅವ್ರು ಬೇರೆ.
ಕೊಡ್ತೀವಿ, ಅಮೌಂಟ್ ಅಡ್ಜಸ್ಟ್ ಆದ್ರೆ ಕೊಡ್ತೀವಿ.
ನಿನ್ನೆ ಸಾಯಂಕಾಲ ತಟ್ಟಿ ಕೊಡ್ತೀವಿ ಆಯ್ತಾ ಅಮೌಂಟು.
ಇಲ್ಲ ಇಲ್ಲ
ಇಲ್ಲ ಕೊಡಕಲ್ಲ ಗಾಡಿ ಕೊಡಕಲ್ಲ.
ಆಯ್ನ ಪೇ ಆಯ್ನ ಪೇ ಮಾಡೋಣಲ್ಲ, ಅದಕ್ಕೂ ಪೇ ಮಾಡ್ತೀವಿ ಬಿಡು.
ಅಮೌಂಟ್ ಅಡ್ಜಸ್ಟ್ ಆಗಲ್ಲ ಕೊಡು. ನನಗೆ ನನಗೆ ಪ್ರಾಬ್ಲಮ್ ಐತೆ, ಆತು ಕೊಡೋದಲ್ಲ, ನನಗೆ ಪ್ರಾಬ್ಲಮ್ ಐತೆ.
ಇಲ್ಲ ಇಲ್ಲ, ಆ ಎಣ್ಣೆನ ಕಟ್ಕಳ್ಸರ್ ಎಲ್ಲಿ ಹೋಗಂತಾನಲ್ಲ, ಎಣ್ಣೆಗೆ ಒಂದ್ ಅವರ್ ಬಿಟ್ಟು ಅಮೌಂಟ್ ಕೊಡ್ತತೆ, ನಿನ್ನೆ ಸಾಯಂಕಾಲ ಕೊಡ್ತತೆ ಆ ಎಣ್ಣೆಲಿ.
ಆಯ್ನ ಕಟ್.
ಮತ್ತೆ ಗಾಡಿ ಬೇಕಪ್ಪ, ಅಮೌಂಟ್ ಅಲ್ಲ ಇವಾಗ.
ಇಲ್ಲಿ ಇಲ್ಲಿ ಗಾಡಿ ಐತಲ್ಲ ಕಟ್ಕಳ್ಸ್, ನಾವು ಕೊಡಕಲ್ಲ ಗಾಡಿದ.
ಈ ಗಾಡಿ ಬೇಕು ನಾನು ಮೂರು ದಿನದ ಆತ ತಿಂಗ್ಳದ ಕೇಳ್ತದ.
ನಾವು ಗಾಡಿ ಕೊಡಕಲ್ಲ, ಗಾಡಿ ಕೊಡಕ್
ನಾನು ಮೂರು
ಏ ಇಲ್ಲ ಇಲ್ಲ, ಗಾಡಿ
ಸುಳ್ಳು ಮಾತು,
ದಿನ ಮೂರು ದಿನದ ಹಿಂದೆ ಹೋಗ್ಬೇಕು ಗಾಡಿ ಅದು.
ಮಾತ್ರ ಕೊಡಂಗಿಲ್ಲ.
ಗಾಡಿ ಸುಳ್ಳು ಮಾತು, ಗಾಡಿ ಮಾತ್ರ ಕೊಡಲ್ಲ,
ನಾನು ಡಿಲೇ ಇಟ್ಟಿನಿ ಮೂರು ದಿನ, ನನಗೆ ಹಬ್ಬ ಬೇರೆ ಇತ್ತಲ್ಲ, ತಿರುಗಾಡಕ್ಕಿಲ್ಲ ಸೂರ್ಯ ಅಂತ ಹೇಳಿ ನಾನು ಅದಕ್ಕೆ ಅಲ್ಲೇ ಇಟ್ಟಿದ್ದೀನಿ ಅದು.
ಗಾಡಿ ಮಾತ್ರ ಸುಳ್ಳು ಮಾತು ಅಣ್ಣ. ಗಾಡಿ ಕೊಡಲ್ಲ ಬಿಡೋಣ, ನೀವು ಓದ್ತೀರಿ ಹೋಗ್ರು. ನಾವು ಸಾಯಂಕಾಲ ನಿನ್ನೆ ಮಧ್ಯಾಹ್ನ ಒಂದು ಗಂಟೆ ಎಲ್ಲ ಆಗ್ತೇವೆ.
ಇವಾಗ ರಿಮೈನಿಂಗ್ ಪೇಮೆಂಟ್ ಕೂಡ ಪೇ ಮಾಡಿನಪ್ಪ,
ಇಲ್ಲ ಅಣ್ಣ, ನಾವು
ಎಲ್ಲ
ನೀವು ಯಾಕೆ ಹೆಂಗೆ
ಕೊಡಲ್ಲ
ಅಷ್ಟು ಪೇ
ಮಾಡ್ತಾ
ಈತನ ಏ ವಾಪಸ್ ಹಾಕದ ರಿಟರ್ನ್ ಹಾಕ.
ಅದೇನು ಪೇಪರ್ ಅದ ನನ್ನ ಮನ್ಯಾಗ ಅದಾವ, ಅವು ತಂದು ಕೊಡ್ತೀನಿ.
ಎಲ್ಲ ಇ ಎಮ್ I E M I ಎಲ್ಲ ನಾನೇ ಮಾಡಬೇಕಾ?
ಹ್ಞೂ, ಇ ಎಮ್ ಐ ನೀನು ಮಾಡು.
ಓಕೆ.
ನಾನು ಅಲ್ಲಿ ಎರಡು ತಿಂಗಳು ತಗೊಂಡಿನಿ, ಎರಡು ತಿಂಗ್ಳದ್ದು ಕಟ್ಟೀನಿ ಆಗಲೇ.
ನೀವು ಮಾತಾಡ್ರೆ ಎಷ್ಟು ಬಿಡ, ನಾವೇನು ಕೊಡಲ್ಲ ಬಿಡು.
ನಾನು ಡಾಕ್ಯುಮೆಂಟ್ಸ್ ಅವೆಲ್ಲ ಇದಾವೆ ಮನೇಲಿ, ನಾನು ನಿನಗೆ ಕಳಿಸ್ತೀನಿ.
ಹ್ಞೂ ಹ್ಞೂ
ರಿಜಿಸ್ಟ್ರೇಷನ್ ಬೇಕಾದ್ರೆ ಮಾಡ್ಸೋಣ ನಾವು. ಕೊಡಲಿ, ಬೇಗ ಕೊಡಲಿ, ಹೋಗ್ತಾರವ್ರು.
ಏ ಬೇಗ ಕೊಡಕಲ್ಲ.
ಏ ಇಲ್ಲ ಇಲ್ಲ
ನಾನು ಇದನ್ನು ಬೇಕಾದ್ರೆ ನಾನು ನಿನಗೆ ನಾಳೆ ತಂದು ಕೊಡ್ತೀನಿ. ಇಲ್ಲಿ ಇವತ್ತು ಸಂಜೆ ತಗೊಂಬಂದು ಕೊಡ್ತೀನಿ ನಾನು. ನಮ್ಮ ಹುಡುಗನ ಯಾರು ನನ್ನ ಗಾಡಿ ತೊಗೊಂಡು ತಗೊಂಡು ಹೋಗು, ನಾನು ತಗೊಂಡು ಬರ್ತೀನಿ ನಾನು ಸಾಯಂಕಾಲ.
ಅದನ್ನು ತೊಗೊಂಬಾ, ನಾನು ತೊಗೊಂಡೋಗ್ತೀನಿ.
ಇಲ್ಲ ಬಿಡ, ಕೊಡಕಲ್ಲ ಗಾಡಿ.
ಇಲ್ಲ ಬಿಡ, ನಾವು ಕೊಡಲ್ಲ, ಅಷ್ಟು ಸುಲಭವಾಗಿ ಕೊಡಲ್ಲ, ಕೊಡಂಗಿಲ್ಲ
ಕೊಡಲೆ. ಏ ನಿಜಲ್ಲಿ ಇಸ್ಕೊಳ್ಳಿ ಉದಯ.
ಕೊಡಕಲ್ಲ ಬಿಡು. ಏ ಇಲ್ಲ ಕೊಡಕಲ್ಲ.
ಕೊಡಂಗಿಲ್ಲ ಕೊಡಂಗಿಲ್ಲ.
ಏ ಕೊಡಕಲ್ಲಿಗೆ.
ಇಲ್ಲ ಲೇ, ನನಗೆ ಪ್ರಾಬ್ಲಮ್
ಏ ಕೊಡಕಲ್ಲ
ಏ ಆ
ಅದಾವ, ಅರ್ಥ ಮಾಡ್ಕೊಂಡ್ರೆ
ಬಿಡ, ಗಾಡಿ ಕೊಡಕಲ್ಲ.
ಪ್ರಾಬ್ಲಮ್ ನಾವು ಸಾಲ್ವ್
ಮಾಡ್ಕ್ಯಾ.
ಕೊಡಕಲ್ಲ ಏನಿಲ್ಲ, ನಾ ಕೊಡೋದೇ ಇಲ್ಲ,
ಮಾಡ್ತೀವಲ್ಲ, ಆ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ತೀವಲ್ಲ, ಕೊಡಂಗಿಲ್ಲ.
ಅಲ್ಲೇ ಕೊಡಲ್ಲ ಅಂದ್ರೆ ಇವಾಗ ಅವ್ರು ನನ್ನ ನಂಬ್ಕೊಂಡು ಬಂದಾರ ಅವ್ರು.
ಕೊಡೋದೇ ಇಲ್ಲ, ಕೊಡಕಲ್ಲ.
ಆಯ್
ಕೊಡ
ನಂಬಿಕೊಂಬಂದಾರಂತಂದ್ರ ಇಲ್ಲ, ನಾವು ಮಧ್ಯಾಹ್ನ ಕೊಡ್ತೀವಿ ಅಂತ ಹೇಳ್ತಾ ಇಲ್ಲ ಅಣ್ಣಗೆ ಒಂದ್ ಗಂಟೆಗೆಲ್ಲ.
ಆ ರೊಕ್ಕ ವಾಪಸ್ ಹಾಕ್ತೀವಲ್ಲ, ನಾವೇನ ಕಳ್ತ ಮಾಡಿಲ್ಲ, ನಾವು ಕಳ್ತ ಮಾಡಿಲ್ಲ, ಪೇ ವಾಪಸ್ ಮಾಡ್ತೀವಲ್ಲ.
ಕಳ್ ಅದಲ್ಲೇ ಕೊಡ್ರಿಲೇ,
ಏ ಕೊಡಂಗಿಲ್ಲ.
ಕೊಡ್ರಿ. ಇಲ್ಲ ಅಲ್ಲ, ಒಂದು ಆರು ತಿಂಗ್ಳು ಬಿಟ್ಟು ಮತ್ತೆ ಬಿಡಿಸಂತ ನಾನು ಕೊಡು.
ಇಲ್ಲ ಇಲ್ಲ ಬೇಡ.
ಇಲ್ಲ ಇಲ್ಲ, ನಾವು ಆರು ತಿಂಗಳು, ಅದೇ ಆರು ತಿಂಗಳು ನಾವು ಇಟ್ಕೊಂತೀವಲ್ಲ.
ಏನು ಮಾತಾಡ್ತಿರಲಿ ನೀವು? ನಿಮ್ಮನ್ನ ಕರೆಸಿದ್ದು ತಪ್ಪಾಯ್ತು. ನಾನು ಮೂರು ದಿನದ ಸುಮ್ಮನೆ ಕೊಟ್ಟಿದ್ರ ಸುಮ್ಮನೆ ಹೋಗ್ಬಿಡ್ತೀನಿ ಗಾಡಿ.
ಅದೇ ಮೂರು ದಿನ ತಟ್ಟಿ ನಾವು ಅಡ್ಜಸ್ಟ್ ಮಾಡಿಬಿಡ್ತಿದ್ವಲ್ಲ, ಕೇಳಿದ್ರ ನಮ್ಮನ್ನ.
ಮೂರು ದಿನಕ್ಕೆ
ನೀನ್ ಹಿಂಗ
ಇಲ್ಲ, ನನಗೆ ಸ್ವಲ್ಪ
ಎರಡೇ
ಗಾಡಿ ಮಾರ್ತೀನಿ ನಮ್ಗೆ ಏನ್
ಮನೆಯಲ್ಲ
ದಿನಕ್ಕೆ ಅಡ್ಜಸ್ಟ್ ಮಾಡ್ತಿದ್ವಿ.
ಗೊತ್ತ? ಗಾಡಿ ಮಾರ್ತೀನಿ ನಮ್ಗೆ ಏನಂಗ ಗೊತ್ತಿರುತ್ತ? ನೀನ್ ಹಿಂಗ ನಾವೆಲ್ಲ ಬೇರೆ ಕಡೆ ಹೊರಗಡೆ ಹೋಗಿದ್ರ ಕರೆ ಕಳಿಸಿ ಮಾರ್ತಂತಂದ್ರ
ಕನಸು ಬಿದ್ದೈತೆ ನಮಗೆ.
ಇಲ್ಲ, ನನಗೆ ಇಷ್ಟಿಲ್ಲ ಗಾಡಿ ಮಾರಕ ಪ್ರಾಬ್ಲಮ್ ಮನ್ಯಾಗ ಇದೇ ಕಿರಿಕಿರಿ.
ಹ್ಮ್
ನೀನೇ ನೋಡ್ತೀಯಲ್ಲ ಮನೇಲಿ ಕಿರಿಕಿರಿ ಮಾಡೋದು, ಗಾಡಿಯಿಂದ ಕಿರಿಕಿರಿ ಮಾಡೋದು ನೀನೇ ನೋಡಿದಿಲ್ಲ.
ಮಾಮೂಲೆ ಮತ್ತೆ ಕಿರಿಕಿರಿ ಅಂದ್ಮ್ಯಾಕ ಮಾಮೂಲೆ ಗಾಡಿ ಮತ್ತೆ ಕಿರಿಕಿರಿ ಮಾಡ್ತಿರ್ತಾರ. ಮತ್ತೆ ಕಳ್ಸ್ ಕಳ್ಸ್ ನಾವು ಡಿಸ್ಕಸ್ ಮಾಡಿ ಇನ್ನು ಮಧ್ಯಾಹ್ನ ಹಾಕನ್ ಬೇಕಂದ್ರ ಅಮೌಂಟ್.
ಮತ್ತು ಅದಕ್ಕೆ ಸುಮ್ಮನೆ ಇಲ್ಲ. ಅಮೌಂಟ್ ನನಗೆ ನನಗೆ ಬೇಕಲ್ಲ ಅಮೌಂಟ್.
ಏನ ನೀ ನಿಮ್ಮ ಸಾಯಂಕಾಲ ಕೊಡ್ತದ ಅಂತ ಹೇಳ್ತದಲ್ಲ, ಸಾಯಂಕಾಲ ಕೊಡ್ತತೆ.
ನನಗೆ ಪ್ರಾಬ್ಲಮ್ ಭಾಳ ಅದಾವಲ್ಲಿ,
ಬ್ಯಾರೆ ಕೇಳಿದ್ರ ಅತ್ತ ಯಾರು ನನ್ನ?
ನನಗೆ ಪ್ರಾಬ್ಲಮ್ ಜಾಸ್ತಿ ಅದಾವ. ಕೊಡು ಕೊಡು, ಕೀ ಕೊಡು,
ಇಲ್ಲ ಗಾಡಿ ಕೊಡಕಲ್ಲ ಬಿಡು. ಏ ಕೊಡಬೇಡ, ಕೊಡಕಲ್ಲ ಬಿಡು.
ಮತ್ತೆ ಗಾಡಿಗೆ ಮತ್ತೆ ಕೊಡಂಗಿಲ್ಲ.
ಕೀ ಕೊಡು.
ಏ ಕೊಡಕ್ ಕೊಡಕಲ್ಲ ಗಾಡಿ ಕೊಡಕಲ್ಲ.
ಲೇ ನಿಮ್ಮದು ಅಲ್ಲೇ ಗಾಡಿ, ನಂದು ಗಾಡಿ,
ಏ ಯಾರ್ದನಾಗ್ಲ ಕೊಡಕಲ್ಲ, ನಂದೆ ನನ್ನ ಹೆಸ್ರು ಮಾಹಿತಿ ನಂಗೆ ಕೊಡಕಲ್ಲ,
ನಂದೇ ಗಾಡಿ.
ಇಲ್ಲ ಬಿಡು, ಕೊಡಂಗಿಲ್ಲ
ನನ್ನ ಹೆಸ್ರು ಮಾಹಿತಿ ನಂಗೆ ಕೊಡಕಲ್ಲ.
ಏ ಬೇಗ ಕೊಡೆ,
ಕೊಡಂಗಿಲ್ಲ ಕೊಡಂಗಿಲ್ಲ ಕೊಡಂಗಿಲ್ಲ.
ಏ ಕೊಡಕಲ್ಲ,
ಸುಮ್ಮನೆ ಕೊಡ್ರಿ ನೋಡಿ ಯಾವ್ದು ನಾನು
ಇಲ್ಲ ಕೊಡಂಗಿಲ್ಲ
ಕೊಡದೇ ಇಲ್ಲ ಗಾಡಿ
ಸುಮ್ಮನೆ ಬೇಗ ಕೊಡು.
ಕೊಡಂಗಿಲ್ಲ ಕೊಡಂಗಿಲ್ಲ
ಏ ಗಣೆ, ನಾನು ಹೇಳೋ ಮಾತು ಕೇಳಿ ಸುಮ್ಮನೆ ಬೇಗ ಕೊಟ್ಬಿಡು, ಕೊಡು.
ಕೊಡಂಗಿಲ್ಲ.
ನನಗೆ ಪ್ರಾಬ್ಲಮ್ ಜಾಸ್ತಿ ಅದ, ಯಾರು ನನ್ನ ಪ್ರಾಬ್ಲಮ್ ನೋಡಕ್ಕಲ್ಲ, ನನ್ನ ಪ್ರಾಬ್ಲಮ್ ಯಾರು ನೋಡಕ್ಕಲ್ಲ, ಕೊಡ್ರು.
ನಾವು ಸಾಲ್ವ್ ಮಾಡ್ತೀವಲ್ಲ ಪ್ರಾಬ್ಲಮ್ ಏನದು. ಇಲ್ಲ
ಮನ್ಯಾಗ ಪ್ರಾಬ್ಲಮ್ ಯಾರು ನೋಡಕ್ಕಲ್ಲ ನಂದು ನಂದು ನನಗೆ
ಕೊಡಕಲ್ಲ ಗಾಡಿ ಬೇ ಕೊಡಕಲ್ಲ.
ಇಲ್ಲ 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 ಕೊಡೋದಿಲ್ಲ ಕೊಡೋದಿಲ್ಲ.
ಐತೆ, ನನಗೆ ಪ್ರಾಬ್ಲಮ್ ಕೊಡು, ಕೊಡು, ಕೀ ಕೊಡು. ಏ ಇಡ್ಲೇ,
ಏ ಗದೆ ಗಾಡಿ ಸ್ಟಾರ್ಟ್ ಮಾಡಗದೆ ಇಲ್ಲಿ ಇದ್ದಂಗಲ್ಲ, ಸುಮ್ಮನೆ ಮಾತಾಡ್ತಾರ.
ಏ ಗದ
ಆಮ್ಯಾಗ ಬೇಕಂದ್ರ ಫೋನ್ ಮಾಡಿ ಅಣ್ಣನ ಬೇಕಂದ್ರ ಕೇಳಿದ್ರ ಆಮ್ಯಾಗ ಕೊಡ್ತೀವಳ ಅಣ್ಣಗ. ಗಾಡಿ ಸ್ಟಾರ್ಟ್ ಮಾಡುವನ್ ಫಸ್ಟ್.
ಏ ಯಾ ಬೇಡ, ಸುಮ್ಮನೆ ಕೊಟ್ಟಾಳ
ಇಲ್ಲ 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 ಕೊಡೋದಿಲ್ಲ.
ಏ ಇಲ್ಲ, ಏ ಬಾಗ, ಏ ಗಾಡಿ ಬೇಕು ಒಳ್ಳೆ ಅಲ್ಲಿ ಗಾದಿಗೆ
ಲೇ. ಪೇಮೆಂಟ್ ಊಟ ಮಾಡ್ಯಾರ ಓಲೇ, ಕೊಟ್ಬಿಡು
ಏ ತಗ ಹೋಗ್ ನಡಿ ಹೊಡಿ.
ಬೇಗ ಕೊಡು. ಸ್ಟಾರ್ಟ್ ಮಾಡು ಗಾಡಿ ಸ್ಟಾರ್ಟ್ ಮಾಡಿ ಹೇಳ್ತಾನ.
ಗಾಡಿ
ಏ ಸುಮ್ಮನಿರೆಗೆ
ಸುಮ್ಮನೆ ಸುಮ್ಮನೆ ಕೊಡಲಿ.
ಗಾಡಿ ಸ್ಟಾರ್ಟ್ ಮಾಡ್ತೀನಿ ನೀನು.
ಏಯ್ ಏ ಗದೆ, ಕೀ ಕೊಡು ಗದೆ.
ತೆಗಿ ಕೊಡಕಲ್ ತೆಗೆ. ಏ ಕೊಡಬೇಡ ಗದೆ.
ಕೊಡ್ಬಾರ್ದು,
ಏ ಕೊಡು ಕೊಡು ಗದೆ,
ಏ ನೀನ್ ಗಾಡಿ ಸ್ಟಾರ್ಟ್ ಮಾಡಿ ಹೇಳತ್ನ.
ನೀ ಸ್ಟಾರ್ಟ್ ಮಾಡಿ ಮುಂದೆ ಕೊಡ, ನೀನು ಗಾಡಿ ಸ್ಟಾರ್ಟ್ ಮಾಡಿ
ನೀನ್ ಗಾಡಿ ಸ್ಟಾರ್ಟ್ ಮಾಡಿ ಮುಂದಕ್ಕೆ ನೀನ್ ಹೋಗ ಅಲ್ಲಿ ಗಾಡಿ ಸ್ಟಾರ್ಟ್
ಬಿಡು ಬಿಡು. ಏ ತಗೋಣ ಅಲ್ಲಿ
ನೀನು ಮುಂದಕ್ಕೆ ಹೋಗು.
ಮಾಡ್ಕೊಂಡು ಮುಂದಕ್ಕೆ ಅಣ್ಣ ಕೀ
ಗೀ ಕೀ ತಗ,
ಏ ಇಲ್ಲ ಕೊಡೋಣ, ಇಲ್ಲ ಕೊಡೋಣ.
ತಗೋಬೇಡ ನೀನು, ಕೀ ತಗೋಬೇಡ ನೀನು. ಏ ನೀನ್ ಗಾಡಿ
ಕೀ ತಗ, ಕೀ ತಗ ಸೂರ್ಯ.
ರೆಕಾರ್ಡಿಂಗ್ ಕಂಡ್ರು ಅವ್ರಿಗೆ ಅದಕ್ಕೆ ಹಂಗೆ ಮಾಡ್ತಾ ಇದೀರಾ?
ಇಲ್ಲ ಇಲ್ಲ ಇಲ್ಲ, ನೀನ್ ಗಾಡಿ
ಇವ್ರು ಎಷ್ಟು ಅಲ್ಲ
ಪಾಪ ಅವ್ನಿಗೇನು
ಸ್ಟಾರ್ಟ್ ಮುಂದಕ್ಕೆ
ಪ್ರಾಬ್ಲಮ್, ನಾನೇ ಕಷ್ಟ ಇರೋದು, ಯಾರೇ ನೋಡಲ್ಲ.
ಏ ನೀನು ಹೊಡಿ ಮುಂದಕ್ಕೆ ಹೊಡಿ.
ಏ
ಅವ್ನ ಗಾಡಿ ತೊಗೊಂಡು ಬಿಡ್ರು.
ಓ ಓ
ಇಲ್ಲ ಅಣ್ಣ ಗಾಡಿ ಮಾತ್ರ ಕೊಡಕಲ್ಲ.
ಏ ಉದಯ ಕರ್ಸ್. ಏ ಗದೆ ಬಾ ಗದೆ,
ಏ ಬರ್ಬೇಡ ಗಾಡಿ ಹೋಗ
ಏ ಬರ್ಬೇಡ ಹೋಗದೆ.
ಗದೆ
ಅಲ್ಲಿ, ಆಮ್ಯಾಗ ಫೋನ್ ಮಾಡ್ತೀವಿ ಹೋಗ.
ಏ ಬಾ ಗದೆ.
ಇಲ್ಲ ಅಣ್ಣ, ನೀನು ಇನ್ನೊಂದು ಮಧ್ಯಾಹ್ನನ ಒನ್ ಅವರ್ ಬಿಟ್ಟನ
ಏ ಸುಮ್ಮನೆ ಕರೆಸ್ಲಿ,
ಇಲ್ಲ, ಒನ್ ಅವರನ್ನ ಮಧ್ಯಾಹ್ನ ಕೊಡ್ತೀವಣ್ಣ ಅಮೌಂಟ್ ಅದ.
ಅಮೌಂಟ್ ಕೊಡ್ತೀವಿ, ಐತೆ ಸಾಯಂಕಾಲ ಅಡ್ಜಸ್ಟ್ ಮಾಡ್ತೀವಿ ಅಣ್ಣ.
ನೀವು ಎಷ್ಟು ಕೊಟ್ಟಿದ್ರೆ ಅಷ್ಟು ಅಮೌಂಟ್ ಕೊಡ್ತೀವಿ.
ನನಗೆ ಪ್ರಾಬ್ಲಮ್ ಐತ್ಲಿ, ಅವ್ರಿಗೇನಲ್ಲ. ನಾನು ಈ ಗಾಡಿ ಅವ್ರಿಗೆ ಬಿಟ್ಟು
ಏ ಏ ಏನ್ಲಿ, ಎಲ್ಲ ಅಮೌಂಟ್ ಹಾಕ್ಸ್ಬಿಟ್ಟು ಗಾಡಿ ಬೇರೆ ಕಳಿಸ್ಬಿಟ್ಟಿರಲ್ಲ, ಹೆಂಗ್ ಮಾಡೋದು ಇವಾಗ?
ಇಲ್ಲ ಅಣ್ಣ, ಗಾಡಿ ಕೊಡಕ್ಕಲ್ಲ ಬಿಡೋಣ.
ಇಲ್ಲ, ನಾನು ಕರೆಸ್ತೀನಿ,
ನಾವು
ಗಾಡಿ ಕೊಡೋದಿಲ್ಲ ಅಣ್ಣ.
ಕೊಡ್ತೀನಿ ಬಿಡು. ನಾನು ನಾನು ಗಾಡಿ ಕೊಡ್ತೀನಿ. ಇವ್ರನ್ನ ಕರೆಸ್ಬಿಟ್ಟು ತಪ್ಪು ಮಾಡಿದೆ ಅಷ್ಟೇ. ನಾನೇ ಹಾಕ್ಕೊಂಬರ್ಬೇಕಿತ್ತು, ನಾನು ಏನೋ ಬಂದಿಲ್ಲ, ನಡ್ಕೊಂತ ಬಂದು ಹಿಂಗೆ
ನಾವು ಗಾಡಿ ಕೊಡಕ್ಕಲ್ಲ ಬಿಡೋಣ. ಏ ಅಣ್ಣನ ಕಟ್ಕಳ್ಸ, ಏನೋ ಕೆಲ್ಸ ಇರ್ತಾನೆ ಪಾಪ.
ಕೊಡ್ಲೆ ಕೆಲಸ ಐತೆ. ಗಾಡಿ ಕೊಟ್ಟು ಕಳಿಸ್ಬಿಡ್ರಿ, ನಾನು ಕಳಿಸ್ಬಿಟ್ಟು ಇಟ್ಕೊಂಬೇಕಲ್ಲ.
ಗಾಡಿ ಕೊಡಕಲ್ಲ ಅಂತ ಹೇಳಿದ್ರೆ ಗಾಡಿ ಕೊಡ ಗಾಡಿ ಕೊಡಕಲ್ಲ, ಅಮೌಂಟ್ ಬರಲ್ಲ ಬಿಡು, ಗಾಡಿ ಕೊಡಕಲ್ಲ, ಗಾಡಿ ಕೊಡಕಲ್ಲ, ಗಾಡಿ ಕೊಡಕಲ್ಲ ಅವನು.
ಅಮೌಂಟ್ ಕೂಡ ಪೇ ಆಯ್ತು ಬಗ ಬಾತ್ ನೋಡು. ಇಲ್ಲ ಕೊಡು ಕೊಡು, ಬಿಡ್ಸಮ್ಮನ್ಲೇ ಒಂದು ಆರು ತಿಂಗಳು ಬಿಟ್ಟು ಬಿಡ್ಸಮ್ಮನ ಎತ್ತಾಗ ಹೋಗಲ್ಲ.
ಏ ಇಲ್ಲ, ಆಯ್ತು, ಅದೇ ಆರು ತಿಂಗಳು ನಾನು ಇಟ್ಟು, ಅದೇ ಆರು ತಿಂಗಳ ತನಕ ನಾನೇ ಇಟ್ಕೊಂಡಾಯ್ತಾ?
ಇಲ್ಲ, ನಾನು ಡ್ರೀಮ್ ಬೈಕ್ ಅಂತ ನಾನು ತಗೊಂಡಿರೋದು ಅದನ್ನಂತ
ಹ್ಞೂ, ಮತ್ತೆ
ಮತ್ತೆ ಅದೇ ಡ್ರೀಮ್ ಬೈಕ್ ನಾವು ಆರು ಆರು ತಿಂಗಳು ಇಟ್ಕೊಂತೀವಣ.
ಗಟ್ಕ ನನಗೆ ಕೂಡ ಮಾರಕ್ಕೆ ನನಗೇನು ಇಷ್ಟ ಇಲ್ಲ.
ನಾ ನೀನು ಎಷ್ಟು ತಿಂಗಳು ನಾವೇ ಇಟ್ಕೊಂತೀವಿ ಆಯ್ತಾ?
ನನಗೆ ಕೂಡ ಇಷ್ಟು ನನಗೆ ಕೂಡ ಕೊಡಕ್ಕೆ ಇಷ್ಟ ಇಲ್ಲ.
ಮತ್ತೆ
ಮತ್ತೆ ಎದಕ್ಕೆ ಕೊಡ್ತೀವಿ? ಕೊಡಕ್ಕೆ ಇಷ್ಟ ಇಲ್ಲ ಅಂದ್ರೆ
ನನಗೆ ಸ್ವಲ್ಪ ಪ್ರಾಬ್ಲಮ್ ಅದಾವ, ಪ್ರಾಬ್ಲಮ್ ಬಗೆಹರಿತ್ತ ನಾನು ತಗೊಂತ ವಾಪಸ್ ಅದನ್ನ.
ಹ್ಞೂ, ಅಷ್ಟೇ ತನಕ ನಾವು ಇಟ್ಕೊಂತೀವಳ, ಪ್ರಾಬ್ಲಮ್ ಬರೋ ತಕನ.
ಅಷ್ಟು ತನಕ ನಾವು ಇಟ್ಕೊಂತೀವಳ
ನಿಮ್ದು ಏನು ಡಿಸ್ಕಸ್ ಇದ್ರು ನೀವು ಮಾಡಿ ಹೇಳಪ್ಪ, ನಾನು ಗಾಡಿ
ನನಗೆ ಅಮೌಂಟ್ ಬೇಕಲ್ಲ ಈಗ.
ಅಣ್ಣ.
ತೊಗೊಳೋದಿಲ್ಲ
ಕಟ ಅಣ್ಣ, ನೀನು ಮಧ್ಯಾಹ್ನ ಆಗ್ತಿತ್ತು ಅಣ್ಣ ಫೋನ್ ಪೇ ಅಮೌಂಟ್.
ಇವಾಗ. ನಾನು ಹಾಕಿನಲ್ಲಪ್ಪ, ಅವ್ನು ಆಲ್ರೆಡಿ ಅವ್ನ ಪ್ರಾಬ್ಲಮ್ ಆಯ್ತು ಅಂತೇಳಿ
ಏ ಇವಾಗ ಹಾಕಿರೋದ್ರಿಂದ ಹಾಕು.
ನಾನು ಹಾಕಲ್ಲ ನನಗೆ ಅಮೌಂಟ್ ಬೇಕಾಗ್ಯಾವ.
ಮೊನ್ನೆನೇ ಎರಡು ಇಪ್ಪತ್ತೈದು ಸಾವಿರ ಹಾಕ್ಸ್ಕೊಂಡನ. ಇಪ್ಪತ್ತೈದು ಸಾವಿರ ಮೊನ್ನೆ ಹಾಕಿ ನಾನು.
ಏ ಹಾಕ,
ಮತ್ತೆ ನೀವು ಹಿಂಗೆ ಮಾಡಿದ್ರೆ ಹೆಂಗೆ ಇವಾಗ? ಬೇರೆಯವ್ರ ಹತ್ರ ಗಾಡಿ ತೊಗೊಂಬಂದು ನಾನು ಇವಾಗ ಬ ನನ್ನ ಗಾಡಿ
ನೀನು ಒಂದು ಮಾತುಗುನ ಹೇಳಕ್ಕಲ್ಲ, ಒತ್ತಿಕ್ತೀನಿ ಅಂತಂದ್ರೆ ಒಳಗೊಳ ಮಾಡ್ಕೊಂಡ್ರೆ ನಾವೇನು ಮಾಡ್ಬೇಕಣ್ಣ ಮತ್ತೆ?
ಗಾಡಿ ಫೋನ್ ಮಾಡು, ಗಾಡಿ ಫೋನ್ ಮಾಡು ಬಾ ಅಂತೇಳಿ.
ಇಲ್ಲ ಬಾ ಬರಕಲ್ಲ ಅಂತ ಹೇಳಕಲ್ಲ, ನೀನು ಅಮೌಂಟ್ ರಿಟರ್ನ್ ಹಾಕತ್ತು ಫಸ್ಟ್.
ಹಾಂ ಇಲ್ಲ, ನನಗೆ ಪ್ರಾಬ್ಲಮ್ ಅಂದ್ರೆ ಅರ್ಥ ಮಾಡ್ಕೋಬೇಕು. ನನಗೆ ಅದ್ರದ್ದು ಹೇಳ್ಬೇಡ.
ಪ್ರಾಬ್ಲಮ್ ಅಂದ್ರೆ ಸಾಯಂಕಾಲ ತಟ್ಟಿ ಅಡ್ಜಸ್ಟ್ ಮಾ ಅದಂತ ಪ್ರಾಬ್ಲಮ್ ಯಾರು ಟೈಟ್ ಇಟ್ಟಾರ ಒಂಬ ಕೇಳಂಬ ಹೋಗಿ, ಅದಂತ ನೀನು ಒಬ್ಬತ್ತಿಗೆ ಟೈಟ್ ಇಟ್ಟಾರ.
ಲೇ ನನಗೆ ಮಸ್ತ್ ಅದಾವ, ಯಾರು ಹೇಳ್ಕೊಂಬಕ ಹಾಕಲ್ಲ ನನಗೆ.
ಮಸ್ತ್ ಎಲ್ಲ ಎಲ್ಲರೂ ಇರ್ತಾವ ಮಸ್ತ್ ಅಂಬವ.
ಆ ಗಾಡಿ ಕಂತ ಕಟ್ಟ ಕೂಡ ಹಾಕಲ್ಲ ನನಗೆ.
ನೀನು ಗಾಡಿ ಒತ್ತಿಗೆ ಹೋಗಂಬದ ಏನಂತ ಪರಿಸ್ಥಿತಿ ಏನ್ ಇನ್ನ ಕೊಟ್ಟಿಲ್ಲ ದೇವ್ರು, ಕೈಕಾಲು ಎರಡು ಕೊಟ್ಟಾನ ದುಡ್ಕೊಂಡ್ ತಿನ್ಬೇಕು. ಗಾಡಿ ಒತ್ತಿಕ್ತಂತಂದ್ರ
ಒತ್ತಿಕದಲ್ಲ ಕೊಡೋಣ.
ಹ್ಞೂ,
ಈತನ್ ಬ್ಯಾರೆ ತಲ ನಮ್ಮ ತಳ ಎಲ್ಲ ಬ್ಯಾರೆ ತಲ ನಮ್ಮತ್ತೆ.
ನಿಮ್ಮತೆ ನಿಮ್ಮತೆ ಅಪ್ಪ ಗೊತ್ತತ್, ನಾನೇ ಎಲ್ಲಾರು ಅಣ್ಣ ನೋಡಿನಿ, ನಿಮ್ಮತೆ ಗೊತ್ತತೆ.
ಮತ್ ನೋಡಿ ಅಂದ್ಮೇಲೆ
ನಾವು ಗಾಡಿ ಕೊಡಕ ಇಷ್ಟ ಇಲ್ಲ.
ಗಾಡಿ ಅದೇ ಗಾಡಿ ನಾವ್ ಇಟ್ಕೊಂತೀವಿ,
ಇಟ್ಕೊಂಡು ನೀವೇನ್ ಮಾಡ್ತಾರೆ?
ಅದೇ ಆರು ತಿಂಗಳು ನಾವು ಇಟ್ಕೊಂತೀವ.
ನನಗೆ ಅಮೌಂಟ್ ಬೇಕು, ನನಗೆ ಅಮೌಂಟ್ ಬೇಕು.
ನಾವ್ ಓಡಿಸ್ತೀವಿ ಇಟ್ಕೊಂಡು. ಅಮೌಂಟ್ ಕೊಡ್ತತೆ ಸಾಯಂಕಾಲ ತಟ್ಟಿ ಕೊಡ್ತತೆ, ಅಣ್ಣಂದು ಮಧ್ಯಾಹ್ನ ಕೊಡ್ತತೆ, ನಿನ್ ಸಾಯಂಕಾಲ ಕೊಡ್ತತೆ.
ಅವಲೇ ಪೇಮೆಂಟ್ ಆಯ್ತು. ನಿಮ್ಕಿನ್ನ ಮುಂಚೆನ ಮಾತಾಡಿವೆ.
ಹಾಂ, ಇವಾಗ ಪೇ ಮಾಡಿದ್ದು ವಾಪಸ್ ಕೊಟ್ಟು ಬಿಡೋಣ.
ಇವಾಗ ನಿಮ್ಗೆ ನಿಮಗೆ ಕೊಡ್ತಂತ ಹೇಳಿದ್ರೆ ಅವ್ರು ಹೆಂಗ ಬಿಡ.
ನೀ ಒಳೆ ಒಳೆ ಮಾಡ್ಕೊಂಡು ಕೊಟ್ರೆ ನಾವು ಕೊಡಕಲ್ಲ ಗಾಡಿ. ನಮಗೆ ಏನನ್ನ ಹೇಳ್ದೆ, ಇಷ್ಟು ಜೊತೆ ತಿರುಗಾಡ್ತಿದ್ದೆ, ಏನನ್ನ ಹೇಳ್ದೆ ನಮಗೆ ಒಂದ್ ಮಾತನ್ನ, ಹಿಂಗ್ ಹಿಂಗ್ ಗಾಡಿ ಒತ್ತಿಕ್ತದೇನಿ ಮಾರ್ತದೇನಿ ಅಂತ ಒಳೆ ಒಳೆ ಮಾತಾಡ್ಕೊಂಡು ಮಾಡಿದ್ರೆ ಹೆಂಗ್ ಕೊಡ್ತಾರ?
ಅವ್ನಿಗೇನೋ ಎಮರ್ಜೆನ್ಸಿ ಅಮೌಂಟು ಅವ್ರೇನೋ ಹೊರಗಡೆ ಮನೇಲಿ ಏನೋ ಪ್ರಾಬ್ಲಮ್ ಅಂತೇಳಿ ಹೇಳ್ಕೊಂಡಿಲ್ಲ ಪಾಪ, ಅನಿವಾರ್ಯ ಅಂತೇಳಿ ಕೊಟ್ಟಾನ.
ಇಲ್ಲ ನಾ ಅದೇ ಹೇಳತ್ತಲ್ಲ, ಸಾಯಂಕಾಲ ತನಕ ನಿಂತು ಕೊಡ್ತದ, ನೀನು ಮಧ್ಯಾಹ್ನ ಒಂದ್ ಗಂಟೆಯನ್ನ ಇಲ್ಲ ಒನ್ ಅವರ್ ಬಿಟ್ಟು ಆಗ್ತದ ನಿನಗೆ.
ಇವಾಗ ಏನು ನಾವು ಇದು ತೊಗೊಂಡಿದ್ದೀನಿ ನಾನು, ಇ ಎಮ್ ಐಲೇ ನಾನೇ ಪೇ ಮಾಡ್ತಾಯಿದ್ದೀನಿ.
ಇಲ್ಲ ನಾವು ಗಾಡಿ ಕೊಡಕಲ್ಲ ಬೋಣ, ನಿಮ್ದೆಲ್ಲ ಅಮೌಂಟ್ ಎಷ್ಟಾತ್ ಲೆಕ್ಕ ಮಾಡಿ ನಮ್ಗೆ ಹೇಳ, ನಾವು ನೀನು ಮಾಡ್ತಾ ಸಾಯಂಕಾಲ.
ಇ ಎಮ್ I ಅವರೇ ಪೇ ಮಾಡ್ತಾರಲ್ಲೇ. ನಿನ್ ಕೆಲಸ ನೋಡು. ಅಲ್ಲ ನಮಗೆ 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 ಎಲ್ಪ್ ಆತ್ ಕೇಳು. ಇ ಎಮ್ I ಆತೆ ಕಟ್ಕೊಂತಾನ ಈಗ.
ಈಗ ಏನ್ ಹೇಳಿದ್ರು ನಾವು ಕೇಳಕಲ್ಲ ಆಯ್ತಾ?
ಎಷ್ಟು ತಿಂಗಳು ಇ ಎಮ್ I ಐತೆ ಆಟೆ ಕಟ್ಟಿ ಅಂತಾನ.
ನೀನ್ ಎಷ್ಟನ್ನ ಹೇಳು ನಾವು ಕೇಳಕಲ್ಲ, ನಾವು ಗಾಡಿ ಮಾತ್ರ ಕೊಡಕಲ್ಲ.
ಅಲ್ಲ ಆರು ತಿಂಗಳ ತನಕ ಇ ಎಮ್ I ತಾನೇ ಕಟ್ಟಿ ಅಂತಾನ.
ನೀನ್ ಏನನ್ನ ಹೇಳ, ನಾವು ಗಾಡಿ ಕೊಡೋದೇ
ಅದೇ ಆರು ತಿಂಗಳು ನಾವು ಕಟ್ಟ
ಅಲ್ಲ, ಗಾಡಿ
ಇಲ್ಲ, ಗಾಡಿ
ನೋಡ್ರಿ.
ಓನರ್ ಬೇರೆ ಸುಮ್ಮನೆ ಅವನೇ ಕೊಡ್ತದೆ, ನೀವೇನಪ್ಪ?
ಕೊಡೋದು ಸುಳ್ಳು ಮಾತು. ನಮಗೆ ಕೊಡಕ್ಕಿಲ್ಲ ಇಷ್ಟ ಇಲ್ಲ, ನಾವು ಓನರ್ ರೀತಿ ಇದ್ರೆ ನಮ್ಗೆ ಇಷ್ಟಿಲ್ಲ, ಗಾಡಿ ಕೊಡೋಕೆ ಇಷ್ಟಿಲ್ಲ.
ಏನಪ್ಪ ಹೆಂಗೆ ಮತ್ತೆ ನಿಮ್ಮ
ಹಾಂ, ಇಲ್ಲ ಬಿಡೋಣ, ಗಾಡಿ ಮಾತ್ರ ಕೊಡೋ ಸುಳ್ಳು ಮಾತು.
ನೀನು ಅಣ್ಣ ಒನ್ ಅವರನ್ನ ಇನ್ನಿಲ್ಲ ಅಂದ್ರೆ ಮಧ್ಯಾಹ್ನ ತಟ್ಟಿ ಆಗ್ತದೆ ಅಣ್ಣ, ಐತೆ ಸಾಯಂಕಾಲ ಬೇಕಂದ್ರೆ ಕ್ಲಿಯರ್ ಮಾಡ್ತೀವಿ ಐತೆ ಅಮೌಂಟ್. ನೀನು
ಇವಾಗ ಇಪ್ಪತ್ತೈದು, ಅವಾಗಿಂದ ಇಪ್ಪತ್ತೈದು, ಇವಾಗ ಸಾವಿರ ಕೊಟ್ಟಿನಪ್ಪ.
ಹೇಗೆ ಇದು ಇಪ್ಪತ್ತೈದು ಸಾವಿರ ಹಾಕು, ಇಪ್ಪತ್ತೈದು ಸಾವಿರ ಕೊಟ್ಟಿರತ್ತೆ.
ಇಲ್ಲ ಇಪ್ಪತ್ತೈದು ಸಾವಿರ ಅವೆಲ್ಲ ಖರ್ಚಾದ ನಾನು ಕೊಡತ್ತೆ, ನಾನು ಕೊಟ್ಕೊಂಬಿಟ್ಟಿನಿ.
ಮತ್ತೆ ಇವಾಗ ಇನ್ನು ಇಪ್ಪತ್ತೈದು ಸಾವಿರ ಹಾಕಿನಲ್ಲ.
ಇವಾಗ ಹಾಕಿರೋದು ಅಣ್ಣ ಪೇ ಮಾಡ್ದಲ್ಲ, ಇವಾಗ ಪೇ ಮಾಡ್ದಲ್ಲ ಅಣ್ಣ.
ಹಾಂ ನನಗೆ ಅಮೌಂಟ್ ಬೇಕಪ್ಪ. ನಾನು ಇವಾಗ ನೀವು
ಏ,
ಏ ಸಾಯಂಕಾಲ ಕೊಡ್ತೈತ್
ಕೊಡ್ರಿ.
ನಾವು ಕೊಡ್ತೀವಿ
ಫಸ್ಟ್ ಎಲ್ಲಿ ಅಲ್ಲಿ ಪ- ಸಾಯಂಕಾಲ ಕೊಡ್ತದ ಕೊಡ.
ಕೊಡ್ರಿ, ಇಪ್ಪತ್ತೈದು ಸಾವಿರ ಕೊಡ್ರಿ ನನಗೆ. ನನಗೆ ಅಲ್ಲಿ ಫೋರ್ ಸಿಕ್ಕ್ಯಾರ, ಫೋರ್ ಸಿಕ್ಕ್ಯಾರ ನನಗೆ ನನಗೆ ಗೊತ್ತು.
ಏ ಏ ಫೋರ್ಸ್ ಏನಿಲ್ಲ, ಫೋರ್ಸ್ ಏನಿಲ್ಲ, ಫಸ್ಟ್ ಕೊಡು ಅಮೌಂಟ್ ಹಾಕ.
ನಾನು ಸ್ವಲ್ಪ ಕಟಿಯಮ್ಮ ಹೋದ ಅಲ್ಲಿ ಕರೆಸು ಗಾಡಿ ಫೋನ್ ಮಾಡು.
ಇಲ್ಲ ಪೇಮೆಂಟ್ ಹಾಕ್ ಫಸ್ಟ್.
ಇಲ್ಲ ಇಲ್ಲ ಇಲ್ಲ, ಗಾ ಗಾಡಿ ಕೆಲಸ ಸುಳ್ಳು ಮಾತು.
ಏ ಇಲ್ಲ ಗಾಡಿ ಇಲ್ಲ ಬಿಡು, ಎಲ್ಲಿ ಬೇರೆ ಕಡೆ ಹೋದ ಆತ ಗಾಡಿಗೆ ಅಂತ ನಾವು ಕಳಿಸಿ ಬೇಕಂದ್ರೆ ಆಮ್ಯಾಗ ಫೋನ್ ಮಾಡಿದ್ರೆ.
ಇಲ್ಲ ಸೂರ್ಯ, ನಾನು ನಾನು ಕರೆಸ್ನ, ನಾನು ಕರೆಸು.
ಕರ್ಸ್ದೆ ಕೆಲಸದ ನಾನು ಬೇರೆ ಕಡೆ ಹೋಗು.
ಹಾ,
ಗಾಡಿ ಕೊಡ್ದೆ ಅಂತೇಳಿ ಕರೆದಿಯಪ್ಪ, ನಾನೆಲ್ಲ
ಏ ಇಲ್ಲ
ನಾನು
ಮೂಡ್
ಬಿಡು, ಕರೆಕಂದ್ ಬಿಡು, ಗಾಡಿ ಕೊಡಕಲ್ಲ ಅಂತ ಹೇಳ್.
ಗಾಡಿ ಕೊಟ್ಟೆ ಅಂತ ಆತ ಇಲ್ಲಿಂದ ಬಂದನ್ ಗೊತ್ತಾ?
ಗಾಡಿ ಎಲ್ಲಿ ಇಲ್ತಾನೆ ಬರಲ್ಲ, ಇರ್ಲ ಬೇಕಂದ್ರೆ ಬಿಟ್ಟು ಬರ್ತದ, ನಾವೇ ಬಿಟ್ಟು ಬರ್ತೀವಿ ಆಯ್ತಾ, ನಾವೇ ಬಿಟ್ಟು ಬರ್ತೀವಿ.
ಐವತ್ತು ಕಿಲೋಮೀಟರ್ ದೂರಿಂದ ಬಂದಾನತ, ಐವತ್ತು ಅರವತ್ತು ಕಿಲೋಮೀಟರ್ ದೂರ ಬಂದಾನತ.
ನಾವೇ ಬಿಟ್ಟು ಬರ್ತೀವಿ ಆಯ್ತಾ?
ಪೆಟ್ರೋಲ್ ನಾವೇ ಖರ್ಚು ಹಾಕ್ಸ್ತೀವಿ ಆಯ್ತಾ, ನಾವೇ ಪೆಟ್ರೋಲ್ ಹಾಕ್ಸ್ತೀವಿ. ಗಾಡಿ ಕೊಡಕಲ್ಲ,
ಪೆಟ್ರೋಲ್ ಹಾಕ್ಸೋದಲ್ಲ, ನಾನು ಗಾಡಿ ಆತ ಕೊಡ್ಬೇಕು. ನಾನು ಭಾಳ ದಿವಸದ ಹೇಳ್ಕೊಂತ ಆತು ಬ್ಯಾರೆ ಹತ್ರ ತಾಂಬತ್ತ ಬಂದು ನೀವು ನಂತಕ್ ಬಂದಾನಾತ ಗಾಡಿ ತಂಬಕ.
ಗಾಡಿ ಕೊಡಕಲ್ಲ, ಗಾಡಿ ಕೊಡಕಲ್ಲ,
ಇಲ್ಲ ಇಲ್ಲ ಇಲ್ಲ, ಗಾಡಿ ಮಾತ್ರ ಕೊಡೋ ಸುಳ್ಳು ಮಾತು.
ಕೊಡಲ್ಲ ಗಾಡಿ ಮಾತ್ರ.
ಕೊಡ್ರಲ್ಲ ಕರ್ಸಲೆ,
ಇಲ್ಲ ಬಿಡು, ಹೋದಾತ ಎಲ್ಲಿ ಬೇರೆ ಕಡೆ ಏನ್ ಬಿಡು.
ನಿಮ್ಮನ್ನ ಕರೆಸಿ ತಪ್ಪು ಮಾಡಿದ್ನಲ್ಲ ನಾನು.
ನೀನು ಒಂದು ಮಾತು ಇಷ್ಟು ಜೊತೆ ತಿರುಗಾಡ್ತಿದ್ದು ಒಂದು ಮಾತನ್ನ
ಹಾಂ,
ಮೂರ್ ದಿವಸ ಅಂತೀಯಲ್ಲ, ಮೂರ್ ದಿವಸದ ಮುಂಚೆ ಹೇಳಕ್ ಬರಕಿಲ್ಲ.
ಹೇಳ್ದ
ಹೋಲಪ್ಪ, ಮೂರ್ ದಿವಸ ನಿನ್ನೆನೇ ಹೇಳಕ್ ಬರಲ್ಲ.
ಹಿಂಗೆ ಬೇಕಪ್ಪ ಒಂದ್ ಐವತ್ತು ಸಾವಿರ ಅಮೌಂಟ್ ಬೇಕು, ಎಲ್ಲೋ ಕೈಲಾದಷ್ಟು ಅಡ್ಜಸ್ಟ್ ಮಾಡ್ತಿದ್ವಿ.
ಆ ಪ್ರಾಬ್ಲಮ್ ಸಾಲ್ವ್ ಆತಕನ್ನ ಕ್ಲಿಯರ್ ಮಾಡ್ಸಿದ್ವಿ ನಾವು.
ನೀನೆಲ್ಲ ಒಂದ್ ಮಾತು ಹೇಳ್ದಂಗ ಇವಾಗ ಇವ್ರನ್ನ ಡೈರೆಕ್ಟ್ ಇವ್ರನ್ನೇ ಗಾಡಿ ತಂಬರ್ನ ಕರೆ ಕಟ್ಟಿ ಕಳ್ಸಿದ್ರ ನಮಗೆ ಹೆಂಗಿದಿರುತ್ತೆ?
ಇಲ್ಲ ನನಗೆ ಮತ್ತೆ ಇನ್ನೇನು ಮಾಡೋದು? ಅಮೌಂಟ್ ಬಿಟ್ಟು ಪೇ ಆಗತ್ತಲ್ಲ, ಬಾ ತಗೊಂಡೋಗಪ್ಪ ಅಂತ ಹೇಳಿ ನಾನು.
ಇಲ್ಲ ಬಿಡು ಹಣ ಕೊಡಲ್ಲ ಬಿಡು ಅಣ್ಣ ಗಾಡಿ ಮಾತ್ರ.
ಹ್ಞೂ
ನಿನಗೆ ಏನಾಯ್ತು ಅಮೌಂಟು ಮಧ್ಯಾಹ್ನ ತರ್ಟಿ ಕ್ಲಿಯರ್ ಮಾಡ್ತೀವಿ, ಇಲ್ಲಾಂದ್ರೆ ಇನ್ನೊಂದು ಅವರ್ ಬಿಟ್ಟು ಹಾಕ್ತೀವಿ. ನಿಂದು ಇಪ್ಪತ್ತೈದು ಸಾವಿರ ಹಾಕೋದು ಪೇ ಮಾಡು,
ವಾಪಸ್ ಪೇ ಮಾಡಿಬಿಡು.
ಫಸ್ಟ್ ಪೇ ಮಾಡಿ ಹೇಳ್ತಾ ಮಾಡಿ ಟೈಮ್ ಮತ್ತೆ ಅಲ್ಲಿ ಕೆಲ್ಸಗಳದ ನಮಗೆ, ಅಣ್ಣಂದ ಏನೋ ಕೆಲ್ಸ ಇರುತ್ತೆ.
ಕೆಲ್ಸ ಐತ್ಲಿ, ಗಾಡಿ ಕೊಟ್ಟು ಕಳಿಸ್ಬಿಡಣ.
ಹಣ್ಣುಗೂ ಕೆಲ್ಸ ಅದ.
ಗಾಡಿ ಕೊಟ್ಟು ಗಾಡಿ ಕೊಟ್ರತೆ ಒಬ್ಬ ಮಸ್ತ್ ಇರ್ತತ್ ನೋಡೋಣ ಯಾವಾಗನ.
ಪೇಮೆಂಟ್ ಕೊಟ್ಟಾನ ಇವಾಗ, ಪೇ ಪೇಮೆಂಟ್ ಕೊಟ್ಟ ಸುಮ್ಮನೆ ಹೆಂಗಿರ್ತಾನೆ ಹೇಳಿ ಇವಾಗ?
ಇಲ್ಲ ಅದು ಇಪ್ಪತ್ತೈದು ಸಾವಿರ ಹಾಕೋ ಒನ್ ಅವರ್ ನಾ
ಏ ವಾಪಸ್ ಹಾಕ.
ಎಷ್ಟು ದಿನದ ಗಾಡಿ ಕೇಳ್ತಾನೆ ಗೊತ್ತಾತ?
ಕೇಳಿನಲ್ಲ, ನಾ ಕೇಳಿನ ಇಲ್ಲ ಅಣ್ಣಗ, ಆ ಅಣ್ಣಗೆ ಹೇಳತ್ತ ಇಲ್ಲ ಅಷ್ಟೇ, ಇನ್ನ ಒನ್ ಅವರ್ ಬಿಟ್ಟು ಆಗ್ತತಂತ.
ಬ್ಯಾರೆ ಕಡೆ ನೋಡತ್ ನಾನು ಹೇಳಿನಿ, ಬ್ಯಾರೆ ಸರಿ ನಾನೇ ಕೊಡ್ತೀನಿ ಅಂತ ಹೇಳಿ ಆತಗ.
ಹಾಕಿಲ್ಲ ಅಂದ್ರ ಅಣ್ಣ
ನಾನು ಬೇರೆ ಕಡೆ ಆದ್ರೂ ನೋಡ್ಕೊಂತಿದ್ನಲ್ಲೇ ನೀನು ಹಂಗೆ ಹೇಳಿದ್ರೆ.
ನೋಡು ಇವಾಗ ನನಗೆ ಮರ್ಯಾದೆ ಪ್ರಶ್ನೆಲೇ, ನನಗೆ ಮರ್ಯಾದೆ ಪ್ರಶ್ನೆ, ನನಗೆ ಮರ್ಯಾದೆ
ಈ ನಮ್ಮ ಮಾಮ್ಲೆ ಮತ್ತೆ ಸಿಟ್ಟು ಮರ್ಯಾದೆ ಮತ್ತೆ ಸಿಟ್ಟಿರ್ತದೆ, ನಮಗೆ ಕೊಡಕ್ ಇಷ್ಟ ಇಲ್ಲ, ನಮಗೆ
ಆಯ್ತು,
ಪ್ರಶ್ನೆ.
ಕೊಡಕ್ ಇಷ್ಟ ಇಲ್ಲ.
ನಾನು ಅಲ್ಲ, ನಿಮ್ ನಿಮ್ ನಿಮ್ದು ಹೆಂಗೆ ಅಂತ ನನಗೆ ಗೊತ್ತಿಲ್ಲ.
ಇವಾಗ
ಅವನೇನೋ ಪಾಪ ಪ್ರಾಬ್ಲಮ್ ಇದೆ ಅಂತೇಳಿ ತ್ರೀ ಡೇಸ್ ಬೇರೆ ಕೊಡ್ತಿದ್ದ ಗಾಡಿ, ಬೇರೆಯವರಿಗೆ ಕೊಡ್ತಿಲ್ಲ. ಫ್ರೆಂಡ್ ಫ್ರೆಂಡ್ಸ್ ಗಾಡಿ ನನ್ನಲ್ಲಿ ಇರಲಿ.
ಹಾಂ
ಇಲ್ಲ ಅಣ್ಣ ನಮಗೂ ನಾ ಕೊಡಕ್ ಇಷ್ಟ ಇಲ್ಲ ಅಣ್ಣ.
ಮತ್ತು ಇಪ್ಪತ್ತೈದು ಸಾವಿರ
ಈತ ಇಷ್ಟು ದಿವಸ ನಿಮ್ ಜೊತೆ ತಿರುಗಾಡ ನಮಗೆ ಒಂದ್ ಮಾತು ಹೇಳಿಲ್ಲ ಅಣ್ಣ ಮತ್ತೆ
ಅದೇ ಹೇಳಿಲ್ಲ ಬಿಡು.
ಅಲ್ಲ,
ಗಾಡಿ ಮಾರ್ತೀನಿ ಅಂತ.
ಅವನು ಅವತ್ತು ಎಮರ್ಜೆನ್ಸಿ ಕಷ್ಟ ಆಯ್ತು ಅಂತ ಹೇಳ್ದ, ಮತ್ತೆ ಬೇರೆ ಕಡೆ ಮಾರಕ್ ಮಾರಕ್ಕೆ ಹೋಗ್ತಿದ್ದೆ.
ಹೇಳ್ಬೋದಾಗಿತ್ತಲ್ಲ ಅಣ್ಣ ಒಂದ್ ಮಾತಾದ್ರು.
ನಾನು ಬೇಡಪ್ಪಿ ಬ ನನ್ನ ನನಗೆ ಕೊಡು ಯೋಗಿ.
ಇಲ್ಲ ಅಣ್ಣ, ನಿನಗೆ ಕೊಟ್ಟ ಅಮೌಂಟ್ ನಾವೇ ಬೇಕಂದ್ರೆ
ಆತ ನನ್ನ
ಇನ್ನೊಂದು ಫಿಫ್ಟೀನ್ ಡೇಸ್
ಇಟ್ಕೊಂತೀವಿ.
ಪ್ರಾಬ್ಲಮ್ ಕೇಳ್ಕೊಣ ಆತ,
ಇನ್ನೊಂದು ಫಿಫ್ಟೀನ್ ಡೇಸ್ ಬಿಟ್ಟು ಇನ್ನೊಂದು ಇಪ್ಪತ್ತೈದು ಸಾವಿರ ಕೊಡು ಅಂತ ನಾನೇನು ಅರವತ್ತೈದು ಸಾವಿರ ಮಾತಾಡಿಯಲ್ಲ, ಸರಿ ನಾನು ಕೊಡ್ತೀನಿ, ಇ ಎಮ್ ಐ ನಾನು ಮಾಡ್ಕೊತೀನಿ ಅಂತೇಳಿ ಇವಾಗೆಲ್ಲ ರಿಮೈನಿಂಗ್ ಪೇಮೆಂಟ್ ಮಾಡಿ ಗಾಡಿ ತೊಗೊಳಕ್ಕೆ ಬಂದೆ. ನೀವು ನೋಡಿದ್ರೆ ಹೆಂಗೆ ಹೇಳ್ತಾ ಇದ್ದೀರಾ?
ಇಲ್ಲ ಅಣ್ಣ, ನಾವೇ ನಾವೇ ಕಟ್ಕೊಂತೀವಳು, ನಾವೇ ಕೊಡ್ತೀವಿ. ನೀನು ಮಧ್ಯಾಹ್ನನ ಇಲ್ಲಾಂದ್ರೆ ಒನ್ ಅವರ್ ಬಿಟ್ಟನ್ನ ಹಾಕ್ತೀವಿ ಪೇಮೆಂಟ್.
ನನ್ನ ಪ್ರಾಬ್ಲಮ್ ಕೇಳೋಣ.
ಹೆಂಗ್ಲೆ
ಆತ ಪ್ರಾಬ್ಲಮ್ ನನ್ನ ಪ್ರಾಬ್ಲಮ್ ಆತಗೆ ಗೊತ್ತು.
ನೀ ಇಲ್ಲೇಗೆ ಕೊಡಕಲ್ಲ, ಗಾಡಿ ಕೊಡಕಲ್ಲ, ಗಾಡಿ ಕೊಡಕಲ್ಲ, ಗಾಡಿ ಕೊಡೋದಲ್ಲ ಅಂದ್ರೆ ಕೊಡಕಲ್ಲ.
ಏ ನೀನ್ ಎಷ್ಟನ ಮಾತಾಡ, ಗಾಡಿ ಕೊಡಂಗಿಲ್ಲ ಬಿಡು.
ನನಗೆ ಪ್ರಾಬ್ಲಮ್ಗಳದಾವಲ್ಲ, ಏನು ಅರ್ಥ
ಇಲ್ಲ ನೀನು
ಅದೇ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ತೀವಿ.
ಮಾಡ್ಕ್ಯಾರಿ ದೇವ್ರ.
ಸಾಯಂಕಾಲ ಸಾಯಂಕಾಲ ಕೊಡ್ತತ ಅಂತ ಹೇಳ್ದೆ ನಿನ್ನ ಅಮೌಂಟು.
ನನಗೆ ಇಲ್ಲಿ
ಅಣ್ಣಂದಲ್ಲ, ಅಣ್ಣಂದು ಇಪ್ಪತ್ತೈದು ಸಾವಿರ ಸಾಯಂಕಾಲ ಮಧ್ಯಾಹ್ನ, ಇಲ್ಲಾಂದ್ರೆ ಇನ್ನ ಒನ್ ಅವರ್ ಬಿಟ್ಟು ಹಾಕತ್ತೆ. ನಿನ್ನ ಇಪ್ಪತ್ತೈದು ಸಾವಿರ ಇವಾಗ ಹಾಕಿನಲ್ಲ, ಅದು ಪೇ ಮಾಡ ಅಣ್ಣಗ. ನಿನಗೆ ಸಾಯಂಕಾಲ ಕೊಡ್ತತೆ.
ನೀವು ಹೆಂಗೆ ಅಡ್ಜಸ್ಟ್ ಮಾಡ್ತೀರಿ, ನೀವು ಹೆಂಗೆ ಅಡ್ಜಸ್ಟ್ ಮಾಡ್ತೀರಿ?
ನಿನಗೆ ಏನಪ್ಪ ನಾ ಕೊಡ್ತೀವಿ, ನಿನ್ನ ನಾವು ಕೊಡ್ತೀವಿ.
ನೀವ್ ಏನಪ್ಪ, ನಿಮ್ಗೆ ರೊಕ್ಕ ಬೇಕು, ನಾನು ತಂದು ಕೊಡ್ತೀನಿ.
ನನಗೆ ರೊಕ್ಕದ ಬಿಟ್ಟು ಬಿಡು, ಆತ ಗಾಡಿ ಕೊಟ್ಟು ಕಳ್ಸ.
ಮತ್ತೆ ಇಲ್ಲ ಇಲ್ಲ, ಕೊ- ಗಾಡಿ ಕೊಡಂಗಿಲ್ಲ.
ಗಾಡಿ ಕೊಡಕಲ್ಲ ಬಿಡ.
ಇಲ್ಲ ಬೇಕಾದ್ರೆ ಒಂದು ಮೂರು ತಿಂಗ್ಳು ಬಿಟ್ಟು ಬಿಡ್ಸಮ್ಮನ್ಲೆ,
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ, ಗಾಡಿ ಕೊಡೋದೇ ಇಲ್ಲ.
ಮೂರು ತಿಂಗ್ಳು ಬಿಟ್ಟು ಬಿಡ್ಸಮ್ಮನ ಹೋಲೆ.
ನೀನು ಒಂದು ದಿವಸ ಕೊಡ್ತಂದ್ರೂ ಕೊಡಕಲ್ಲ, ಒಂದು
ಇಲ್ಲ ಇಲ್ಲ
ಅಲ್ಲ, ನಾನೇ ಕೊಟ್ಬಿಡ್ತೀನಿ ಅಂತ ಅವನೇ ನನ್ನ ಬೇರೆಯವನಲ್ಲ, ನನ್ನ ಫ್ರೆಂಡೇ ಅವನು ಕೂಡ.
ದಿವಸ ಇಲ್ಲ ಅಣ್ಣ, ನೀನು ಒಂದು ದಿವಸ ಇಟ್ಕೊಂಡು ಕೊಡ್ತಂದ್ರೂ ಕೊಡಲ್ಲ ಆಯ್ತಾ?
ಇಪ್ಪತ್ತೈದು ಅವನೇ ಹೇಳಕತ್ತನಲ್ಲ, ನಾನು ಆರು ತಿಂಗಳಾದ್ಮೇಲೆ ಬಿಡಿಸ್ಕೊಂತೀನಿ ನನ್ನ ಮುಂದೆ ನಾವು ಅಂತ ಹೇಳಿದ್ದೇನೆ.
ಇಲ್ಲ ಇಲ್ಲ ಇಲ್ಲ, ಕೊಡಲ್ಲ ಅಣ್ಣ.
ಇಲ್ಲ, ಒಂದು ದಿವಸ ಇಟ್ಕೊಂಡ್ರೂ ಕೊಡಕಲ್ಲ ಆಯ್ತಾ?
ಬೇಕಾದ್ರೆ ಒಂದು ಮೂರು ತಿಂಗ್ಳು ಬಿಟ್ಟು ಬಿಡ್ಸಣ್ಣ, ಅಷ್ಟು ಬೇಕಾದ್ರೆ ಅಷ್ಟು ಅಚ್ಚತಟ್ಟಿಗೆ ಎಲ್ಲ ಅಡ್ಜಸ್ಟ್ ಮಾಡ್ತಾನ.
ಒಂದು ದಿವಸ ಇಟ್ಕೊಂತಂದ್ರು ಕೊಡಲ್ಲ. ಒಂದು ದಿವಸ ಇಟ್ಕೊಂತಂದ್ರು ಕೊಡಲ್ಲ.
ಕೊಡಲ್ಲ ಅಣ್ಣ ಗಾಡಿ ಆಯ್ತಾ?
ಕೊಡ್ರಿ ಕೊಡ್ರಿ, ಟೈಮ್ ಆತು ಹೋನ್ರಿ, ಮಳೆ
ಇಲ್ಲ ಇಲ್ಲ, ಕೊಡಂಗಿಲ್ಲ.
ಆಯ್ತಲೇ ಯೋಗಿ, ಇನ್ನೊಂದು ಅರ್ಧ ಗಂಟೆಲಿ ಮಾತಾಡಿ ಏನೇನು ಬಗೆಹರಿಸಿ ನನಗೆ ಕಾಲ್ ಮಾಡು.
ಬರುತ್ತೆ.
ನಾನು ಎಮರ್ಜೆನ್ಸಿ ಕೆಲಸ ನಾನು ಹೋಗ್ತೀನಿ.
ಸರಿ ಹೋ, ನಾನು ಫೋನ್ ಮಾಡ್ತೀನಿ.
ಆಯ್ತಾ, ನೀನು ನಾವು ಆಮ್ಯಾಕ ಡಿಸೈಡ್ ಮಾಡಿ ಮಾತಾಡ್ತೀವಿ.
ಬೇಗ ಇಲ್ಲಿ ಸ್ವಲ್ಪ ಕೆಲಸ ಐತಿ, ಫೋನ್ ಮಾಡಿ ಏನೇ ಇದ್ರು.
ಹ್ಞೂ ಇಲ್ಲ,
ಆಯ್ತು.
ಅಂದ್ರೆ ಆಗಲ್ಲ.
ಕೊಡೋದಂತ ಫಿಕ್ಸ್ ಬಿಡು. ನಾನು ಮನೆ ಹತ್ರ ಹೋಗ್ಬಿಟ್ಟು ನಾನು ಪೇಪರ್ ಎಲ್ಲ ತಗೊಂಬರ್ತಾನ.
ಇಲ್ಲ ಅಣ್ಣ, ನೀನು ಅಣ್ಣ ಮಧ್ಯಾಹ್ನ ಒನ್ ಅವರ್ ಬಿಟ್ಟನ ಪೇ ಮಾಡ್ತೀವಿ, ಗಾಡಿ ಮಾತ್ರ ಕೊಡೋ ಸುಳ್ಳು ಮಾತಾಡು.
ಪೇಪರ್ ಎಲ್ಲ ಅದಂತ ಹೇಳಿ.
ಅದೇ ಮನೆ ಕೊಡ್ತೀನಿ
ಎಲ್ಲ ನೀರೆಲ್ಲ ಪೇಪರ್ ಇರ್ತಾವ, ಎಲ್ಲಿಗೆ ಹೋಗಲ್ಲ ಗಾಡಿ.
ಏನೋ ಏನೋ ಇದು ಮಾಡ್ತಾರೆ.
ನೋಡಿ. ಗಾಡಿ ಯಾವ ಸರಿ ಇಲ್ಲ, ನೀಟಾಗಿ ಕೊಡಪ್ಪ.
ಇಲ್ಲ ಬಿಡು, ಗಾಡಿ ಕೊಡಕಲ್ಲ.
ಇಲ್ಲ ನನಗೆ ಸ್ವಲ್ಪ
ಈಗ ಅಣ್ಣ ಹೋಗ್ಲಿರ ಮಾತಾಡೋಣ.
ಹಾಂ ಸರಿ ಸರ್, ನಾನು ಫೋನ್ ಮಾಡ್ತೀನಿ, ನಾನು ಕಾಲ್ ಮಾಡ್ತೀನಿ.
ಫೋನ್ ಮಾಡು.
ನಾನು ಪ್ರಾಬ್ಲಮ್ ಜಾಸ್ತಿ ಅದ ನನಗೆ.
ಇಲ್ಲಮ್ಮ, ನೀನು ಗಾಡಿ ಮಾರ್ತಂತ ಯಾರಂಗ್ ಕೇಳಿ ಇದು ಮಾಡ್ತಿದ್ದೆ ಹೌದಾ?
ಅಲ್ಲ,
ಯಾರನ್ನ ಕೇಳಿದೆ ನನ್ನ ಗಾಡೀಲಿ? ಮನೆಯವ್ರನ್ನೇ ಕೇಳಿಲ್ಲ ನಾನು.
ಏಯ್ ಮತ್ತೆ ಹೆಂಗ್ ಮಾಡ್ತಿ? ನಾವು ಹೊರಗಡೆ ಅದೀವಿ, ನೀನು ಒಂದು ದಿವಸ ನಾವು ಹಿಂಗ್ ಮಾತಾಡಿದ ಹೌದಪ್ಪ, ರೊಕ್ಕದ ನನಗೆ ಪ್ರಾಬ್ಲಮ್ ಐತೆ, ಗಾಡಿ ಮಾ ಗಾಡಿ ಮಾರ್ತದೀನಿ ಅಂತ ಒಬ್ರು ಮುಂದೆ ಒಂದು ಮಾತನ್ನ ಹೇಳಿ ನೀನು.
ಮೂರ್ ದಿನ ಆಯ್ತಾ? ಮೂರ್ ದಿನ ಎರಡನೇ ದಿನಾನೇ ಹೇಳಕ್ ಬರೋದಿಲ್ಲ.
ಹೇಳಿಲ್ಲ.
ಹೇಳಿದ್ರೆ ನಾವು ರೊಕ್ಕ ಅಡ್ಜಸ್ಟ್ ಮಾಡ್ತಿದ್ದಿಲ್ಲ, ನಾವು ರೊಕ್ಕ ಅಡ್ಜಸ್ಟ್ ಮಾಡ್ತಿದ್ರಲ್ಲ.
ಹೇಳಿದ್ರೆ ಯಾರು ಏನು ಮಾಡಂಗಿಲ್ಲ. ನಂದು ನಾನೇ ನೋಡ್ಕೋಬೇಕು, ನಂದು ನಾನೇ ನೋಡ್ಕೋಬೇಕು. ಹೇಳಿದ್ರೆ ಯಾರು ಏನು ಮಾಡಂಗಿಲ್ಲ.
ಇಲ್ಲ, ನಾವು ಗಾಡಿ ಕೊಡಕಲ್ಲ, ಅದು ಇಪ್ಪತ್ತೈದು ಸಾವಿರ ರೂಪಾಯಿ ಪೇ ಮಾಡಿ ಹೇಳ್ತನ.
ಗಾಡಿ ಕೊಡಲ್ಲ. ಪೇ ಮಾಡು, ಫಸ್ಟ್ ಪೇ ಮಾಡು. ಇಪ್ಪತ್ತೈದು ಸಾವಿರ ಇಪ್ಪತ್ತೈದು.
ಪೇ ಮಾಡು ಅಯ್ಯ,
ಪೇ ಹೆಂಗೆ ಮಾಡಲಿಲ್ಲ? ಅದು ತಿಂಗ್ಳದ್ದು ಎರಡು ತಿಂಗ್ಳದ್ದ ನಾನು ಮಾತಾಡ್ಕೊಂತ ಇದೀನಿ.
ಮಾಡಿ ಮಾಡಿರ್ಲ.
ಆಯ್, ನಾವು ಮಾ ಮಾತಾಡ್ತೀವಲ್ಲ, ಅದು ಮಾಡು, ಪೇ ಮಾಡು, ಪೇ ಮಾಡು,
ಹಾಂ,
ಇಲ್ಲ, ರೊಕ್ಕ ಕೊಡಕಲ್ಲ ಬಿಡ.
ಮಾತಾಡ್ತೀವಿ.
ನಿಂದು
ಅಲ್ಲ, ಮೂರು ನಾಲ್ಕು ತಿಂಗಳಿದ್ದ ನಾನು ಮಾತಾಡ್ಕೊಂತ ಇದೀನಿ ಗೊತ್ತಾ? ಮೂರು ನಾಲ್ಕು ತಿಂಗಳಿದ್ದ ತಗೊಂತೀನಿ ತಗೊಂತ ಬಂದಾತ.
ಇಲ್ಲ, ಆ ಗಾಡಿ ನೀನು ಎಷ್ಟು ಒಂದು ದಿವಸ ಕೊಡಂದ್ರೆ ಕೊಡಂಗಿಲ್ಲ.
ಇಲ್ಲ ಇಲ್ಲ, ಕೊಡಕಲ್ಲ. ನಾ ಅಣ್ಣಗೇನ
ಇಲ್ಲಿ ಹೋಗ್ಬಾರ್ದು ಅಂದ್ರೂ ಕೊಡಂಗಿಲ್ಲ.
ನನಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ.
ಮತ್ತೆ ಇಷ್ಟಿಲ್ಲಿದ್ದು ಕೆಲಸ ಮಾಡಕ್ ಹೋಗ್ಬಾರ್ದು.
ನೀನು ಇಷ್ಟಿಲ್ಲಲ್ಲಪ್ಪ, ನೀನು ಅಮೌಂಟ್ ನಿನಗೆ ಕೊಡ್ತತೆ. ಅಣ್ಣಂದು ಎಷ್ಟೈತೆ? ಇಪ್ಪತ್ತೈದು ಸಾವಿರ ಎಲ್ಲ ಪೇ ಮಾಡ್ತತೆ. ಇವ ನೀನು ಇದು ಮಾಡು.
ಇಷ್ಟಿದ್ದಿಲ್ಲ, ಇಷ್ಟಿದ್ದಿದ್ದು ಕೆಲಸ ಮಾಡಕ್ ಹೋಗ್ಬಾರ್ದು.
ಅಲ್ಲ, ಒಂದು ಮೂರು ತಿಂಗಳು ಬಿಟ್ಟು ಬಿಡ್ಸ್ಕೊಂಬ, ನಾನು ದೊಡ್ಡದಲ್ಲ ಅದೇನು.
ಆ ಮೂರು ತಿಂಗಳೆಲ್ಲ ಒಂದು ದಿವಸ ಹೋದ್ರು ಇಟ್ಕೊಂತ ಅಂದ್ರೂ ಕೊಡಂಗಿಲ್ಲ.
ಇಲ್ಲ ಇಲ್ಲ, ಅದೇ ಗಾಡಿ ನಾವು ಇಟ್ಕೊಂತೀವಿ.
ಅದು
ಏ ಐವತ್ತು ಸಾವಿರ ನಾನು ಎರಡು ತಿಂಗಳು ಮೂರು ತಿಂಗಳು ಬಿಡ್ಸ್ಕೊಂಬಿಡ ನಾನು.
ಅಯ್ಯ, ಅದೇ ಗಾಡಿ ನೀನು ಐವತ್ತಾರು ಸಾವಿರ ನಾವೇ ಕೊಡ್ತೀವಿ ಅಂತ ಹೇಳ್ತತಲ್ಲ.
ಅದೇ ಐವತ್ತು ಸಾವಿರ ಕೊಡ್ತೀವಿ.
ಐವತ್ತು ಸಾವಿರ ನೀನು ಮಧ್ಯಾಹ್ನ ತರ್ಟಿ ಅಡ್ಜಸ್ಟ್ ಮಾಡಿ, ಸಾಯಂಕಾಲ ತರ್ಟಿ ಕೊಡ್ತಾನೆ ನೀನು ಐವತ್ತು ಸಾವಿರ.
ಇವಾಗ ಆತ ಏನು ಹೇಳ, ನಾವು ಬೇಡ ಮರ್ಯಾದೆ ಪ್ರಶ್ನೆ. ಆರು ತಿಂಗಳು ಬೇಡಲ್ಲ, ಒಂದು ಮೂರು ತಿಂಗಳು ಇಳಿಸಮ್ಮನ.
ಇಲ್ಲ, ಕೊಡಕಲ್ಲ ಅಂದ್ಮ್ಯಾಗ ಕೊಡಕಲ್ಲ, ಗಾಡಿ ಕೊಡಕಲ್ಲ.
ಮೂರು ತಿಂಗಳು ಬಿಟ್ಟು ತಾಯ್ಸಮ್ಮ. ಒಂದು ಮೂರು ತಿಂಗಳು ಬಿಟ್ಟು ಇಳ್ಸಮ್ಮ.
ಇಲ್ಲ, ಗಾಡಿ ಕೊಡಕಲ್ಲ.
ಇಲ್ಲ ಇಲ್ಲ, ಕೊಡಂಗಿಲ್ಲ, ಗಾಡಿ ಮಾತ್ರ ಕೊಡಂಗಿಲ್ಲ. ನೀನು ಎಷ್ಟಕ್ಕೆ
ಫೋನ್ ತಾ, ಫೋನ್ ತಾ, ಬೇರೆ ಗಾಡಿ ಫೋನ್ ಮಾಡ್ತಾನ, ಬೇರೆ ಕೆಲಸ ಐತೆ ಹೋಗು.
ನಾನು ಯಾಕೆ ಕರ್ಸಿಲಿ, ಗಾಡಿ ಕೊಟ್ಟು ಕಳಿಸ್ಬಿಡ.
ಏ ಇಲ್ಲ, ಕೊಡಕಲ್ಲ ತಾರ.
ನಾ ಫೋನ್ ಮಾಡ್ತಾನೆ ಹುಡುಗ.
ಫೋನ್ ತಾ ಫಸ್ಟ್, ನನ್ನ ಫೋನ್ ನನಗೆ ಕೊಡ, ನನಗೆ ಫೋನ್ ಕೊಡ ಹೇಳ್ತ.
ಈತ ಫೋನ್ ಮಾಡ್ತಾನೆ ಸೂರಿಗೆ ಬರ್ತಾನೆ.
ನಾನೇ ಪೇಮೆಂಟ್ ಮಾಡ್ತೀನಿ ಕೊಡಪ್ಪ ಅಣ್ಣಗ, ನಾನೇ ಪೇ ಮಾಡ್ತೀನಿ ಕೊಡ.
ಹಾಂ, ಪೇಗಿ ಏನು ಮಾಡಬೇಡ,
ಏ ಇಲ್ಲ ಬಿಡ, ಪೇ ಮಾಡ್ತೀನಿ ಬಿಡ.
ಬಿಡು ಬಿಡು ಬಿಡು, ಪೇ ಮಾಡ್ತೇನೆ.
ಸುಮ್ಮನೆ ಬೇಡ ಬೇಡ, ಪೇ ಮಾಡ್ಬೇಡ ಬಿಡ.
ಇಲ್ಲ ಬಿಡ, ಏ ಬಿಡ,
ಬ್ಯಾಡ್ಲಿ.
ನಾವು ಗಾಡಿ ಕೊಡಕ್ಕೆ
ಕೈ ಬಿಡ.
ಏ ಬ್ಯಾಡ್ಲಿ,
ಇಷ್ಟಿಲ್ಲಿದ್ದಾಗ
ಏ ಕೈ ಬಿಡ್ತಿಲ್ಲ,
ಫೋನ್ ಬೇಸಿಲ್ಲ ಬಿಡು.
ಇಷ್ಟಿಲ್ಲ ಇಷ್ಟಿಲ್ಲಿದ್ದ ಕೆಲಸ ಮಾಡ.
ಏ ಇಲ್ಲ, ಬ್ಯಾಡ ಬಿಡು, ಬ್ಯಾಡ್ಲಿ ಬ್ಯಾ.
ಕೈ ಬಿಡ, ಕೈ ಬಿಡ ಫಸ್ಟ್.
ಏ ಬಿಡೆ, ಅದು ಎಷ್ಟೈತಿ ಪೇ ಮಾಡೋದು? ಇಪ್ಪತ್ತೈದು ಸಾವಿರ.
ಏ ಬ್ಯಾಡಲೇ,
ಇಂಥಕ್ಕೆ ಎಷ್ಟೇ ಅಮೌಂಟ್ ಇದ್ರೆ ಅದಕ್ಕೂ ಪೂರ್ತಿ ಪೇ ಮಾಡ್ಬಿಡು.
ಬೇಡ ಉದಯ್, ಉದಯ.
ಪೇ ಮಾಡ್ತತ್ ಇಪ್ಪತ್ತೈದು ಸಾವಿರ.